ಕರ್ನಾಟಕದ ಸುದ್ದಿ. ಬಂದಿದ್ದ ಅಪರ್ಚುನಿಟಿಗೆ ಎಂದು ಬ್ಯಾಡ್ ಅನ್ಬಾರ್ದು.
ಕರ್ನಾಟಕದ್ದು ಒಟ್ಟಾರೆ ಇದು ಇರ್ತೈತಿ. ಕಿತ್ತೂರು ಕರ್ನಾಟಕದ್ದು ಒಂದು.
ಅದು ಕಂಟಿನ್ಯೂ ರಿಪೀಟ್ ರಿಪೀಟ್ ಆಗ್ತಿರ್ತೈತಿ.
ನಾನು ಮ್ಯಾಚ್ ಮಾಡಕ್ಕೆ I hope so ಎಲ್ಲ ಕರೆಕ್ಟ್ ಆಗೈತಿ. ಪನ್ನೀರ್ ಚೀಸ್ ಪರಾಟ ಮಾಡ್ಕೋತೀನಿ. ಆಮೇಲೆ ಡಾನ್ಸ್ ಮಾಡಿ ನೋಡಿ, ಡಾನ್ಸ್ಗೆ ಯಾವ್ದು ಸೂಟ್. ಸ್ಪೈಡರ್ ಮ್ಯಾನ್ ಬಂದ, ಸ್ಪೈಡರ್ ಮ್ಯಾನ್. ಓ ಜಕ್ಕೊಂಡ್ ಹೊಂಟಾನಪ್ಪ. ಬಂದವ್ರ ಮೈ ಮೇಲೆ ಜಿಗ್ದಾಡ್ತಿ. ಹಾ ಓ ಹಂಗ್ ಮಾಡ್ತಾನು. ನಮಸ್ಕಾರ ಫ್ರೆಂಡ್ಸ್, ಎಲ್ಲರಿಗೂ ಹೆಂಗಿದ್ದೀರಿ? ಆರಾಮದಿರಣ? ನೀವೆಲ್ಲರೂ ಆರಾಮದಿರಿ ಅಂತ ಅನ್ಕೊಳಕತ್ತೀನಿ. Very good morning all of you. So ನಿನ್ನೆ ರಿಂಗ್ ಲೈಟ್ ಇಲ್ಲೇ ಉಳ್ದಿತ್ತು. ಇದನ್ನು ಆ್ಯಕ್ಚುಲಿ ಆಫೀಸ್ ಒಳಗೆ ಒಯ್ದು ಇಡಬೇಕು, ಇಲ್ಲೇ ಕಾಲಾಗ ಉಳ್ದೈತಿ. ಅದರ್ವೈಸ್ ನಮ್ಮ ಚೀಕು ಸಾನು ಓಡಾಡು ಮುಂದೆ ಇದು ಭಾಳ ರಿಸ್ಕಿ, ಬಿಳಿಸ್ರಂದ್ರೆ ಮುಗ್ದ ಹೋಯ್ತು, ಅದು ಹೊಡೆದ ಬಿಡ್ತೈತಿ. ಸೊ ಒಯ್ದು ಆಫೀಸ್ ಒಳಗೆ ಇಡಬೇಕು. ಸೊ ನಾನು ಈಗ ಇಲ್ಲಿ ಇರ್ಕಲ್ ಸೀರೆ ತೆಗೆದಿಟ್ಟಿನಿ, ತೋರಿಸ್ತೀನಿ ನಿಮ್ಗೆ. ಇದು ಮ್ಯಾಲಿನ ಸರ್ಗಿನ ಸೈಡ್ ಕಾಣಕತ್ತೈತೆ ಆ್ಯಕ್ಚುಲಿ. ಸೊ ಇದು ಲಂಗ ಐತಿ, ಇದು ಬ್ಲೌಸ್ ಐತಿ, ಆಮೇಲೆ ಇದು ಈ ರೀತಿ ಇರ್ಕಲ್ ಸೀರೆ ಐತಿ. ಪ್ಯೂವರ್ ನಮ್ಮ ಉತ್ತರ ಕರ್ನಾಟಕ ಸ್ಟೈಲದ ಇರ್ಕಲ್ ಸೀರೆ. ಇವತ್ತಾಕೆ ಹಿಂಗೆ ಮುಂಜಾನೆ ಮುಂಜಾನೆ ನಾನು ಈ ಇರ್ಕಲ್ ಸೀರೆ ತೋರ್ಸಾತೀನಿ ಅಂದರೆ, ಈಗ ಸದ್ಯ ನಾನು ಈಗ ಇರ್ಕಲ್ ಸೀರೆ ಉಟ್ಕೊಂಡು ಎಲ್ಲ ರೆಡಿ ಆಗಬೇಕು. ನಾನು ಮುಂಜಾನೆದು ಆಲ್ರೆಡಿ ಎಲ್ಲ ಕೆಲಸ ಆಗೈತಿ. ಚಿಕ್ಕೊಂದೆಲ್ಲ ಡಬ್ಬಿನೂ ತುಂಬಿನಿ, ಮತ್ತು ಮುಂಜಾನೆದು ಬ್ರೇಕ್ಫಾಸ್ಟ್ ಅದು ಇದು ಏನು ಮುಂಜಾನೆದು ಎವ್ರಿ ಡೇ ರುಟೀನ್ ಇರ್ತೈತೆ ಅದೆಲ್ಲ ಕಂಪ್ಲೀಟ್ ಆಗೈತಿ. ಸೊ ಈಗ ನಾನು ರೆಡಿ ಆಗಬೇಕು ಇರ್ಕಲ್ ಸೀರೆ ಉಟ್ಕೊಂಡು. ಯಾಕಪ್ಪ ಅಂದ್ರೆ ಒಂದು ಏನೋ ಡಿಫ್ರೆಂಟ್ ಪ್ರಾಜೆಕ್ಟ್ಗಾಗಿ ಇವತ್ತು ಒಂದು ಶೂಟ್ ಮಾಡಬೇಕು ಅಂತ ನಡೆದೈತಿ. ಸೊ ಅದು ಏನಾಗ್ತೈತಿ, ಹೆಂಗೆ ಆಗ್ತೈತಿ ಅದು ನನಗೂ ಗೊತ್ತಿಲ್ಲ. ನನಗೂ ಇದು ಹೊಸ ಪ್ರಾಜೆಕ್ಟನ ಐತಿ. Let's see, try ಮಾಡೋದು ನಮ್ಮ ಕೆಲಸ ಐತಿ, ಪ್ರಯತ್ನ ಮಾಡೋದು ನಮ್ಮ ಕೆಲಸ ಐತಿ, ಪ್ರಯತ್ನ ಮಾಡಿ ನೋಡೋಣ. ಸೊ ಚಲೋ, ಈಗ ಪಟ ಪಟ ರೆಡಿ ಆಗೋಣ. ಓ ಯಾರು ಬಂದಾರ ನಮ್ಮ ಮನ್ಯಾಗ?
ನೋಡ ನೋಡು.
ಸ್ಪೈಡರ್ ಮ್ಯಾನ್ ಬಂದಾನ, ಸ್ಪೈಡರ್ ಮ್ಯಾನ್. ಓ ಜಕ್ಕೊಂಡ್ ಹೊಂಟಾನಪ್ಪನ.
ಹ್ಮ್ ನೋಡು.
ಓ ಸ್ಪೈಡರ್ ಮ್ಯಾನ್ ಜಕ್ಕೊಂಡ್ ಹೊಂಟಾನ. ಇವ್ವ ನಾವಲ್ಲ ಎಟ್ ಪವರ್ ಬಂದೈತಿಯೋ ಸ್ಪೈಡರ್ ಮ್ಯಾನಿಗ.
ವಾ.
ತೋರ್ಸು ತೋರ್ಸು ಸ್ಪೈಡರ್ ಮ್ಯಾನ್.
ಹ್ಮ್.
ವಾ ಟಿ ಶರ್ಟ್ ಮೇಲೆ ಸ್ಪೈಡರ್ ಮ್ಯಾನ್ ಅದಾನ, ಸ್ಪೈಡರ್ ಮ್ಯಾನ್.
ಆಮೇಲೆ ಹಾ ಚಿಕ್ಕು ಚಿಕ್ಕು ನೋಡಿ, ಸ್ಪೈಡರ್ ಮ್ಯಾನ್ ಹಿಂಗ್ ಮಾಡ್ತಾನ ಶ್ರೀ.
ಹಾ ಬಾ ಚಿಕ್ಕ ನೋಡೋಣ.
ನೀನು ಮಾಡು.
ಹೊಡ್ಕೊತ ಬಂದ್ಬಿಡ್ತದ. ಓ ಜಕ್ಕೊಂಡು ಹೊಂಟ, ಜಕ್ಕೊಂಡು ಹೊಂಟ. ಏ ಬಿಡ್ರಿ ಬಿಡ್ರಿ, ಓ ಬಿಡ್ರಿ ಸ್ಪೈಡರ್ ಮ್ಯಾನ್, ಸ್ಪೈಡರ್ ಮ್ಯಾನ್ ಬಿಡ್ರಿ. ಓ ಬಿಡು ಓಲ್ ಓ Spider man.
ಸಾಕು. ಹಾ
ನಾವ್ ನಮ್ ಚಿಕ್ಕು ನೋಡ್ರಿ ಇವತ್ತ ಹೊಸ ಟಿ ಶರ್ಟ್ ಹಾಕೊಂಡ ಸ್ಪೈಡರ್ ಮ್ಯಾನ್ದ ಫುಲ್ ಸ್ಪೈಡರ್ ಮ್ಯಾನ್ ಆಗೇ ಓಡಾಡತ್ತಾನ. ಹಾ ಓ ಹಂಗ್ ಮಾಡ್ತಾನು ಸ್ಪೈಡರ್ ಮ್ಯಾನ್,
ಹಾ ಹಿಂಗ್ ಹಿಂಗ್ ನೋಡಿ, ಹಿಂಗ್ ಹಾರ್ತಾನ.
ಹಂಗ್ ಮಾಡ್ತಾನು. ಹಾ ಹೌದು.
ಚೋಟ
ಪಿಲ್ಲೋಗತ್ಲೆ ಹೆಂಗೆ ಮಕ್ಕೊಂಡ ನೋಡಿ ತಲೆ ಇಟ್ಕೊಂಡು.
ನೋಡ್ಲ.
ಚಾರ್ಲಿ, ಏ ಚಾರ್ಲಿ, ಬಂದವ್ರ ಮೈ ಮೇಲೆ ಜಿಗ್ದಾಡ್ತಿ. ಹಾಂ, ಅಲ್ಲೊಂದು ಹಲ್ಲು ಓಡಾಡತೈತೆ, ಅದನ್ನ ಹಿಡಿಬೇಕಿಲ್ಲ.
ಅಲ್ಲಿ ಇಲಿ ನೋಡ್ಲಾ, ಹೆಂಗ್ ಮಕ್ಕೋತಾನ ನೋಡು.
ಅಂಥದ್ದೇನು ಹಿಡಿಯಂಗಿಲ್ಲ ಅವ, ಅಂಥದ್ದೇನು ಹಿಡಿಯಂಗಿಲ್ಲ. ನಾ ಶುದ್ಧ ಶಾಕಾಹಾರಿ ಅದೇನ ಆತನ, ಅಂಥದ್ದೇನು ಹೊಲಸು ತಿನ್ನಂಗಿಲ್ಲ
ಅಲ್ಲ ಅಲ್ಲ, ಎಷ್ಟ್ ಚಂದ ಪಿಲ್ಲೋ ಮಾಡಿ ಮಕ್ಕೋತಾನ ನೋಡ ಕಟ್ಟಿ.
ನೋಡ್ಲ. ಇನ್ನೇನ ರೆಡಿ ಆಗಬೇಕು ಅನ್ನೋದ್ರೊಳಗೆ ಒಂದೇನೋ ಕೆಲಸ ನೆನಪಾಯ್ತು, ಹಿಂಗಾಗಿ ಈ ರೂಮ್ ಒಳಗೆ ಬಂದಿದ್ನಿ. ಸೊ ಹಂಗನ ಏನಾಯ್ತು ಅಂದ್ರೆ ನಿನ್ನೆ ನಾನು ಚಿಕ್ಕಗಾಗಿ ಬಟ್ಟೆ ತೊಗೊಂಡು ಬಂದಿದ್ನಿ. ಸೊ ನಿನ್ನೆ ಆ್ಯಕ್ಚುಲಿ ಎಲ್ಲ ಕಬರ್ಡ್ ಒಳಗೆ ಚಂದಂಗೆ ಇಡ್ಬೇಕಂತ ಅಂದಿದ್ನಿ, ಬಟ್ ಲೇಟ್ ಆಯಿತು, ನನಗೂ ಟಯರ್ಡ್ ಆಗಿತ್ತು. ಸೊ ನಾಳೆ ಇಟ್ರಾಯ್ತು ಅಂತ ಹೇಳಿ ಮರೆತು ಬಿಟ್ಟಿದ್ನಿ. ಸೊ ಇಲ್ಲಿ ಬನ್ನಿ, ಅದು ಬ್ಯಾಗ್ ನೋಡೋಣ, ಅದು ನೆನಪಾಯ್ತು ಈ ಬ್ಯಾಗ್. ಸೊ ಈಗ ಪಟ್ ಅಂತ ರೆಡಿ ಆಗೋಕ್ಕಿಂತ ಫಸ್ಟ್ ಒಂದು ಬಟ್ಟೆನೂ ಇಟ್ಟ ಬಿಡ್ತೀನಿ, ಯಾಕಂದ್ರೆ ಇವು ಸಣ್ಣ ಪುಟ್ಟ ಕೆಲಸ ಅನಿಸ್ತಾವು, ಆಮೇಲೆ ಮಾಡ್ರೆ ಆಯ್ತು ಆಮೇಲೆ ಮಾಡ್ರೆ ಆಯ್ತು ಅಂತ ಹೇಳಿ ಹಂಗೆ ಉಳ್ದ ಬಿಡ್ತಾವು. ಸೊ ಅವಾಗ ಅವಾಗ ಇವು ಸಣ್ಣ ಪುಟ್ಟ ಕೆಲಸನ ಲಘು ಲಘು ಮಾಡಿ ಅಂದ್ರೆ ಒಂಥರ ತಲೆ ಮೇಲಿಂದ ಒಂದು ಟೆನ್ಷನ್ ಕಡಿಮೆ ಇರ್ತೈತಿ. ಸೊ ಈಗ ಚಿಕ್ಕನು ಅಷ್ಟು ಬಟ್ಟೆ ನಾನು ಇಲ್ಲಿ ಕಬ್ಬರ್ಡ್ ಒಳಗೆ ಇಡಬೇಕು. ಸೊ ಮೊನ್ನೆ ಎಲ್ಲ ನೀಟಾಗಿ ಆರ್ಗನೈಸ್ ಮಾಡಿ ಇಟ್ಟೀನಿ, ಹಿಂಗಾಗಿ ಅಂಥಪರಿ ಏನಿಲ್ಲ, ಬಡ ಬಡ ಮಡಿಚಿಡ್ತೈತೆ ಅಷ್ಟ, ಮತ್ತೇನು ಬೇರೆ ಕೆಲಸ ಇಲ್ಲ. ಬೈ the way diapers ಮುಗ್ಯಾಕ್ ಬಂದವು, ಸೊ ಡೈಪರ್ಸು ತರಿಸ್ಬೇಕು, ವಿನರ್ಗೆ ಹೇಳಬೇಕು. ಸೊ ಇನ್ನೊಂದು ಐದಾರಷ್ಟು ಉಳ್ದಾವು. ಸೊ ನಾನೇನು ಮಾಡೀನಿ ಅಂದ್ರೆ ಚಿಕ್ಕುನ ಡೈಪರ್ಸ್ ಅದಾವಲ್ಲ ಅದ್ರದ್ದು ಜಾಗ ಇಲ್ಲೇ ಮಾಡಿಬಿಟ್ಟಿನಿ. ಅಂದ್ರೆ ಇಲ್ಲೊಂದು ಸ್ಪೇಸ್ ನಾನು ಯಾವಾಗಲೂ ಖಾಲಿ ಬಿಟ್ಟಿರ್ತೀನಿ. ಅಂದ್ರೆ ನಮ್ಮ ಮನೆ ಒಳಗೆ ಯಾರೂ ಫ್ಯಾಮಿಲಿ ಮೆಂಬರ್ಸ್ ಬಂದ್ರಂದ್ರೆ ಎಲ್ಲರಿಗೂ ಗೊತ್ತಿರ್ತೈತಿ ಚಿಕ್ಕುನ್ ಡೈಪರ್ ಇಲ್ಲೇ ಅದಾವು ಅಂತ. ಸೊ ಪ್ರತಿ ಸಲ ನಾನೇ ಬಂದು ಡೈಪರ್ ಕೊಡಬೇಕು ಅಂತ ಏನಿಲ್ಲ, ಯಾವಾಗ ಯಾವಾಗ ಚಿಕ್ಕುಗೆ ಹಾಕಬೇಕು ಅಂತ ಯಾರ ಕೈಯಾಗ ಇರ್ತಾರಲ್ಲ ಅವ್ರು ಬಂದು ಇಲ್ಲೇ ಡೈಪರ್ ತೊಗೊಂಡು ಹಾಕಿಬಿಡ್ತಾರು. ಸೊ ನೀವು ಭಾಳಷ್ಟು ಜನ ರೆಗ್ಯುಲರ್ಲಿ ಕೇಳುವ ಕಾಮನ್ ಕ್ವಶನ್ ಇದು, ಚಿಕ್ಕಗಾಗಿ ಯಾವ ಡೈಪರ್ ಯೂಸ್ ಮಾಡ್ತೀರಿ ಅಂತ. ಸೊ ನಾನು LuvLap Supreme Diaper Pants ಯೂಸ್ ಮಾಡ್ತೀನಿ. ಆಲ್ಮೋಸ್ಟ್ ಪ್ಯಾಕೆಟ್ ಮುಗ್ಯಾಕೆ ಬಂದೈತಿ, ಇನ್ನೊಂದು ಐದಾರಷ್ಟು ಉಳ್ದಾವು, ಇನ್ನು ಇನ್ನವ್ರಿಗೆ ಹೇಳಿ ತರಿಸ್ಬೇಕು. ಭಾಳ ಅಂದ್ರೆ ಭಾಳ ಬೆಸ್ಟ್ ಅದಾವು. ನಾನು ಈಗ ಆಲ್ಮೋಸ್ಟ್ ಎರಡು ವರ್ಷ ಆಯ್ತು ಯೂಸ್ ಮಾಡಕತ್ತೀನಿ. ಮತ್ತು ಮ್ಯಾಲೆ ಮೇಲೆ ವಿಷಯ ಬಂದಾಗ ನಾನು ವ್ಲಾಗ್ ಒಳಗೆ ಹೇಳ್ಕೊತಾನೆ ಇರ್ತೀನಿ. Because ನಮ್ಮ ಬೇಬಿಗಾಗಿ, ನಮ್ಮ ಮಕ್ಕಳಿಗಾಗಿ ಯಾವ ಡೈಪರಪ್ಪ ಯೂಸ್ ಮಾಡೋದು, ಚಲೋ ಡೈಪರ್ ಬೇಕು, ಸೇಫ್ ಇರಬೇಕು, ರ್ಯಾಷಸ್ ಬೀಳಬಾರ್ದು, ನಮ್ಮ ಮಕ್ಕಳು ಅಗದಿ ಕಂಫರ್ಟೇಬಲ್ ಇರಬೇಕು ಅಂತ ಎಲ್ಲ ನಮ್ಮ ಒಂದು ಸ್ವಲ್ಪ ಮದರ್ಸ್ಗೆಲ್ಲ ಅದು ಪೇರೆಂಟ್ಸ್ಗೆ ಮದರ್ಸ್ಗೆ ಒಂದು ಟೆನ್ಷನ್ ಇರತೈತಿ. ಸೊ ನೀವು ಹಂಗೇನಾದ್ರೂ ವಿಚಾರ ಮಾಡಕತ್ತಿದ್ರಿ ಅಂದ್ರೆ ಈ LuvLap Supreme Diaper Pants ಖಂಡಿತ ಯೂಸ್ ಮಾಡ್ರಿ, ಖರೇನ ನಿಮ್ಗೂ ಲೈಕ್ ಆಗ್ತಾವೆ, ಯಾಕಂದ್ರೆ ಭಾರಿ ಬೆಸ್ಟ್ ಅದಾವು.
LuvLap Supreme Diaper Pants ಒಳಗೆ ಸಿಕ್ಸ್ಟಿ ಟೂ ಪ್ಯಾಂಟ್ಸ್ ಬರ್ತಾವು. ಸುಪೀರಿಯರ್ ರ್ಯಾಶ್ ಪ್ರಿವೆನ್ಷನ್ಗಾಗಿ ಇದ್ರ ಒಳಗೆ ಆ್ಯಂಟಿ ರ್ಯಾಶ್ ಅಲೋವೆರಾ ಲೋಷನದ ಗುಡ್ನೆಸ್ ಐತಿ. ಹಿಂಗಾಗಿ ಇದು ಝೀರೋ ಇರಿಟೇಷನ್ ಮತ್ತು ಗುಡ್ ಸ್ಮೆಲನ್ನು ಎನ್ಶೂರ್ ಮಾಡ್ತೈತಿ. ಲಾಂಗ್ ಲಾಸ್ಟಿಂಗ್ ಡ್ರೈನೆಸ್ಗಾಗಿ ಇದ್ರೊಳಗೆ ten million plus breathable pores ಬರ್ತಾವು. ಹಿಂಗಾಗಿ ಸುಪೀರಿಯರ್ ಬ್ರೀತೇಬಿಲಿಟಿನ ಇನ್ಶೂರ್ ಮಾಡ್ತೈತಿ. ಹಂಗ with cotton like top sheet and back sheet superior ಕಂಫರ್ಟನ್ನು ensure ಮಾಡ್ತೈತಿ.
ಲೀಕ್ ಲಾಕ್ ಮೆಕ್ಯಾನಿಸಮ್ದಿಂದ ಥಾಯಿ ಮತ್ತು ವೆಸ್ಟ್ ಏರಿಯಾ ಒಳಗೆ ಜೀರೋ ಲೀಕೇಜನ್ನು ಎನ್ಶೂರ್ ಮಾಡ್ತೈತಿ. With the help of wetness indicator ನಾವು ಇದನ್ನು ಟೈಮ್ಲಿ ಡಿಸ್ಪೋಸಲ್ ಮಾಡ್ಬೋದು. ಡಿಸ್ಪೋಸಲ್ ಟೈಪ್ ಝೀರೋ ಮೆಸ್ಸನ್ನು ಎನ್ಶೂರ್ ಮಾಡ್ತೈತಿ. ಈಗ ಈ ಡೈಪರದ ಅಬ್ಸಾರ್ಬನ್ಸಿ ಟೆಸ್ಟ್ ಮಾಡಿ ನೋಡೋಣ. ಈ ಟೆಸ್ಟ್ಗಾಗಿ ಈ ಡೈಪರ್ ಮೇಲೆ five hundred M L colour water ಹಾಕಾಕತ್ತೈತಿ, which is equal to babies twelve to fifteen pee. ನೀವು ಇಲ್ಲಿ ನೋಡ್ಬೋದು, ಈ ಡೈಪರ್ ಕಲರ್ಡ್ ವಾಟರನ್ನು ಬಹಳ ಜಲ್ದಿ ಮತ್ತು ಇಫಿಷಿಯಂಟ್ಲಿ ಅಬ್ಸಾರ್ಬ್ ಮಾಡ್ತು and really it's an amazing result. ಇನ್ನು ನೋಡ್ರಿ, ಟಿಶ್ಯೂ ಪೇಪರ್ ಯೂಸ್ ಮಾಡಿ ಡ್ರೈನೆಸ್ನು ಚೆಕ್ ಮಾಡೋನು. ಮತ್ತು ನೋಡ್ರಿ, ಟಿಶ್ಯೂ ಪೇಪರ್ನು ಕಂಪ್ಲೀಟ್ಲಿ ಡ್ರೈ ಐತಿ, ಜಸ್ಟ್ ವಾವಲ್ಲ. ಇನ್ ಡೈಪರ್ ಸ್ಕ್ವೀಸ್ ಮಾಡಿ ನೋಡೋನು ನೀರು ಹೊರಗೆ ಬರ್ತೈತೇನಂತ. ಮತ್ತು ನೋಡ್ರಿ, ಒಂದು ಹನಿನೂ ನೀರು ಹೊರಗೆ ಬರಾಕತ್ತಿಲ್ಲ. ಅಂದ್ರೆ ಇದ್ರ ಒಳಗೆ ಎಷ್ಟು ಬೆಸ್ಟ್ ಅಬ್ಸಾರ್ಬನ್ಸಿ ಸಿಗ್ತೈತಿ. ಈ ಎಲ್ಲ ನೀರು ಎಲ್ಲಿ ಹೋಯ್ತು ಅಂದ್ರೆ ನೋಡ್ರಿ, ಆ ಎಲ್ಲ ನೀರು ಇಲ್ಲಿ ಜೆಲ್ ಫಾರ್ಮ್ ಒಳಗೆ ಕನ್ವರ್ಟ್ ಆಗೈತಿ. ಹಿಂಗಾಗಿ with five layer super light core ಇದು ಬೇಬೀಸ್ಗೆ ಅಲ್ಟಿಮೇಟ್ ಅಬ್ಸಾರ್ಬನ್ಸಿ ಮತ್ತು ಟ್ವೆಲ್ ಅವರ್ಸ್ ಆಫ್ ಪ್ರೊಟೆಕ್ಷನ್ ಕೊಟ್ಟು ಗುಡ್ ನೈಟ್ ಸ್ಲೀಪ್ ಮತ್ತು ಆಕ್ಟಿವ್ ಡೇನ ಎನ್ಶೂರ್ ಮಾಡ್ತೈತಿ.
ಸೊ ನೋಡಿದ್ರಲ್ಲ LuvLap Supreme Diaper Pants ಎಷ್ಟು ಬೆಸ್ಟ್ ಅದಾವಂತ. ಸೊ ನಿಮ್ಗೆ ಏನಾದರೂ ಈ ಪ್ರಾಡಕ್ಟ್ ಇನ್ನೂ ಡೀಟೇಲ್ ಆಗಿ ಚೆಕ್ ಮಾಡಬೇಕು ಅಥವಾ ಆರ್ಡರ್ ಮಾಡೋದಿತ್ತಂದ್ರೆ ನಿಮಗೆ ಈಸಿ ಆಗಲಿ ಅಂತ ನಾನು ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗೆ ಈ ಪ್ರಾಡಕ್ಟ್ ಲಿಂಕ್ ಕೊಟ್ಟಿರ್ತೀನಿ, ಖಂಡಿತ ಚೆಕ್ ಮಾಡ್ರಿ. ಮತ್ತು ಖರೇನ ಒಂದ್ಸರ್ತಿ ಅಂದ್ರೆ ನಾನು ಪರ್ಸ್ನಲಿ ನಿಮಗೆ ಹೇಳಾಕತ್ತೀನಿ, ಯಾಕಂದ್ರೆ ಚಿಕ್ಕುಗಾಗಿ ನಾನು ರೆಗ್ಯುಲರ್ಲಿ ಇವನ್ನ ಯೂಸ್ ಮಾಡ್ತೀನಿ. ನನಗಂತೂ ಖರೇನ ಬೆಸ್ಟ್ ಅಂದ್ರೆ ಬೆಸ್ಟ್ ಅನ್ಸಾವು. ಒಟ್ಟ ಹಿಂಗೆ ಡೈಪರ್ದ ಟೆನ್ಷನ್ ಅಂತನ ಅನ್ಸಂಗಿಲ್ಲ. ಸೊ ಖಂಡಿತ ಒಂದ್ಸರ್ತಿ ನೀವು ಯೂಸ್ ಮಾಡಿ ನೋಡ್ರಿ. ಪ್ಲಸ್ ನಿಮ್ಮ ಫ್ಯಾಮಿಲಿ, ಫ್ರೆಂಡ್ಸ್, ರಿಲೇಟಿವ್ಸ್ ಒಳಗೆ ಯಾರಿಗಾದ್ರೂ ನ್ಯೂ ಬಾರ್ನ್ ಈಗ ಬೇಬಿ ಆಗಿತ್ತು ಅಥವಾ ಸಣ್ಣ ಮಕ್ಕಳಿದ್ದು ಅಂದ್ರೆ ನೀವು ಖಂಡಿತ ಅವ್ರಿಗೆ ಡೈಪರ್ಗಾಗಿ ಈ LuvLap Supreme Diaper Pants ಅನ್ನ ಸಜೆಸ್ಟ್ ಮಾಡ್ರಿ, ಅವ್ರಿಗೂ ಹೆಲ್ಪ್ ಆಗ್ತೈತಿ. ಹಂಗ ಓಕೆ ಆಗೈತಾ ಸೀರೆ?
ಪರ್ಫೆಕ್ಟ್, ಓಕೆ ಅಲ್ಲ, ಮಸ್ತ್ ಆಗೈತಿ.
ಉತ್ತರ ಕರ್ನಾಟಕ ಉತ್ತರ ಉತ್ತರ ಕರ್ನಾಟಕ ಸೀರೆ ಕಾಣತತ್ಲ ಹಿಂಗ.
ಉತ್ತರ ಕರ್ನಾಟಕದ ಕನ್ನಡತಿಯಾಗ ಹೇಳ.
ಅಂದ್ರೆ ಈ ಕಲರ್ ನಮ್ ಕಡೆ ಜಾಸ್ತಿ ಫೇಮಸ್ ಐತಿ.
ಹಾ.
ಅಂದ್ರೆ ಇದ ಇದ ಬಾರ್ಡರ್ ಮತ್ ಇದ ಕಲರ್ ಇದ್ರಲ್ಲೇ ಒಂದ್ ಸ್ವಲ್ಪ ಜಾಸ್ತಿ ಅಂದ್ರೆ ಅದಾವ ಹಂಗ ಇರ್ಕಲ್ ಸೀರೆ ಒಳಗ್ ಬಾಳ ವೆರೈಟಿ, ಬಟ್ ಇದ ಅಂದ್ರೆ ಎಕ್ದಮ್ ಏನಂತಾರ ಒರಿಜಿನಲ್.
ಕರೆ. ಹ್ಮ್.
ಹಾ,
ಹಾ, ಏ ನನಗೂ ನನಗೂ ಅದ ಅನ್ಸಿತ್ತು. ಇಳಕಲ್ ಸೀರೆ ಅಂದ್ರೆ ಹಿಂಗ, ಅದ್ ಸ್ಪೆಷಲಿ ಅದ್ರೇನ್ ರೆಡ್ ಬಾರ್ಡರ್.
ಅದೇ ಇರ್ಕಲ್ ಸೀರೆ ರಗಡ್ ಅದಾವ, ಇದೇ ಇರ್ಕಲ್ ಸೀರಿನ.
ಹ್ಮ್ ಹ್ಮ್.
ಬಟ್ ಈ ಕಲರ್ ಕಾಂಬಿನೇಷನ್ಲೆ ಜಾಸ್ತಿ ನಮ್ಮ ಉತ್ತರ ಕರ್ನಾಟಕದ ಒಂದ್ ಪೆಹಚಾನ್ ಹಿಂಗ ಹೇಳ್ತಾನ.
ಓಕೆ, ಅದೆಲ್ಲ ಗುರುತು ಹಿಡಿತಾರ.
ಅಂದ್ರ ಹಾ, ಮೇನ್ ಐಡೆಂಟಿಟಿ. ನಾ ಬಟ್ ಅದೀಗ ಒಂದ್ ಸ್ವಲ್ಪ ತಲೆದು ಹಿಡ್ಕೊಂಡ ಒಂದ್ ಸ್ವಲ್ಪ ಜ್ಯುವೆಲರಿ ಹಾಕೊಂಡ್ ಬರ್ತಾನೆ.
ಹ್ಮ್. ಕರೆ, ಇದು ಎದಕ್ಕೆ ರೆಡಿ ಆಗಿ ಏನು ಹೇಳಿ?
ಏನೋ ಹೇಳಿಲ್ಲ ನಾ, ಏನೋ ನನಗ ಗೊತ್ತಿಲ್ಲಲ್ಲ ಏನ್ ನಡ್ದೈತೆ ಅನ್ನೋದು.
ಎಲ್ಲ ಸಸ್ಪೆನ್ಸ್.
ಆಕ್ಚುಲಿ ನನಗ್ ಗೊತ್ತಾದ್ಮೇಲೆ ನಾ ಹೇಳಕ್ ಎಲ್ಲಾರ್ಗಿ.
ಹ್ಮ್, ಕರೆಕ್ಟ್ ಕರೆಕ್ಟ್.
ಸೊ ಎಕ್ಸಾಕ್ಟ್ಲಿ ನಂಗೆ ಗೊತ್ತಿಲ್ಲ ಏನು ಒಟ್ಟು ನೀವು ರೆಡಿ ಆಗಂದಿರಿ, ನಾ ರೆಡಿ ಆಗತ್ತೀನಿ.
ಇಲ್ಲ, ಮಸ್ತ್ ಕಾಣತೈತಿ. ಎಸ್, ಪರ್ಫೆಕ್ಟ್, ಚೆನ್ನಾಗಿ ರೆಡಿ ಆಗಿ ಬಾಯ್.
ಹ್ಮ್ ತಲೆ ಎಷ್ಟು ಇಕ್ಕೊಂಬರ್ತಾನೆ.
ಹ್ಮ್.
ಎಲ್ಲ ಪೂರಾ ರೆಡಿ ಆದ್ನಿ. ಇನ್ನೇನು ಹೊರಗೆ ಬೀಳ್ಬೇಕು ಅನ್ನೋದ್ರೊಳಗೆ ಕೈ ನೋಡ್ನಿ, ನೆಲ್ಪೆಂಟನ ಹೋಗೈತಿ, ಎಲ್ಲ ಹರ್ಚಿಕ್ ಹರ್ಚಿಕ್ ಆಗಿಬಿಟ್ಟೈತಿ. ಸೊ ಹಿಂಗಾಗಿ ಲಾಸ್ಟ್ಗೆ ಒಂದಿಟ್ಟು ನೆಲ್ಪೆಂಟ್ ಒಂದು ಕೋಟ್ ಹಚ್ಕೊಳತ್ತೀನಿ ರೀ. ನೀವು ಅಂತೀರಿಲ್ಲ ಐದು ನಿಮಿಷನಾಗ ರೆಡಿ ಆಗ, ಐದು ನಿಮಿಷನಾಗ ರೆಡಿ ಆಗಿ, ಏನು ರೆಡಿ ಆಗೋದೇನು ಹಿಂಗಲ್ಲ ಅಂತೀರಿಲ್ಲ, ಇಷ್ಟೆಲ್ಲ ಇರ್ತೈತೆ ನೋಡಿ ಹೆಣ್ಮಕ್ಳದು.
ಹ್ಮ್ ಖರೇನಪ್ಪ. ಹ್ಮ್ ಹ್ಮ್ ಎಲ್ಲಾನು ಒಂದಕ್ಕೊಂದ್ ಲಿಂಕ್ ಇರ್ತೈತಿ.
ಏನೋ ಒಂದು ಬಿಟ್ಟರು ನಡೆಯಂಗಿಲ್ಲ. ವ ಇಷ್ಟೆಲ್ಲ ಮಾಡಿ ಒಂದೇ ಹಾಂ, ಮತ್ತು ಇಷ್ಟೆಲ್ಲ ಮಾಡಿ ಏನಾರ ಒಂದು ಬಿಟ್ವಿ ಅಂದ್ರೆ ಲಕ್ಷ ಎಲ್ಲ ಬಿಟ್ಟದ್ರ ಕಡೆನೂ ಹೋಗ್ತೈತಿ.
ಈಗ ನೋಡಿ ಎಷ್ಟ್ ಚಂದ ರೆಡಿ ಆಗಿ ಮತ್ತೆ ಅದನ್ನ ಎಲ್ಪೆಂಟ್ ಹಚ್ಕೊಂಡ್ಲಿ ಅಂದ್ರೆ ಎಲ್ಲ ಲಕ್ಷ ಕೈ ಕಡೆನೂ ಹೋಗ್ತತಿ.
ಸೊ ಚಲೋ ಆಯ್ತು, ಇದು ಒಂದು ಸ್ವಲ್ಪ ಒಣಗಬೇಕೀಗ ಆ್ಯಕ್ಚುಲಿ.
ಒಣಗ್ ಒಣಗ್ತದ.
ಸೊ ಇದು ನನ್ನ ಫೈನಲ್ ಲುಕ್. ಉತ್ತರ ಕರ್ನಾಟಕ ಒಂದು ಏನ ಏನಂತಾರ್ರಿ, ಉತ್ತರ ಕರ್ನಾಟಕ ಲುಕ್ ಒಳಗೆ ರೆಡಿ ಆಗಂತ ಹೇಳಿದ್ರು. ಸೊ ಹಿಂಗಾಗಿ ನನಗೆ ಎಷ್ಟು ಪಾಸಿಬಲ್ ಐತೆ ಅಷ್ಟು ನಾನು ಟ್ರೈ ಮಾಡೀನಿ ಎಲ್ಲಾನು ಮ್ಯಾಚ್ ಮಾಡೋಕೆ. I hope so ಎಲ್ಲ ಕರೆಕ್ಟ್ ಆಗೈತಿ. ಆಮೇಲೆ ಅಗದಿ ಹಸಿರು ಬ್ಯಾಂಗಲ್ಸ್ ಹಾಕೊಂಡಿನಿ. ಸೊ ಹೆಂಗೆ ಕಾಣಕತ್ತೀನಿ ಹೇಳ್ರಿ. ಭಾಳ ಬಡ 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 ಭಾಳ ನಮ್ಮವ್ರು ಅರ್ಧ ತಾಸು ಅಷ್ಟೇ ಟೈಮ್ ಕೊಟ್ಟಿದ್ರು ನನಗೆ. ಅದ್ರೊಳಗನೆ ಎಲ್ಲ ಹುಡ್ಕ್ಯಾಡಿ ಹುಡ್ಕ್ಯಾಡಿ ಹಾಕೊಂಡೇನಿ. I hope so ಎಲ್ಲ ಕರೆಕ್ಟ್ ಮ್ಯಾಚ್ ಆಗೈತಿ ಅಂತ. ವಿನಯವರು ಈಗ ಸದ್ಯ ಕೆಳಗೆ ಹೋಗ್ಯಾರು. ಏನು ಶೂಟ್ ಆಗೋದೈತಿ ಅದ ಇಲ್ಲೇ ನಮ್ಮ ಮನೆ ಮುಂದೆನ ಆಗೋದೈತಿ. ಸೊ ಹೀಗಾಗಿ I am very nervous because first time ನಾನು ಈ ರೀತಿ ಏನೋ ಶೂಟ್ ಮಾಡಾಕತ್ತೀನಿ. ಸೊ ಆ್ಯಕ್ಚುಲಿ ಹೆಂಗಾಗ್ತೈತಿ, ನಾವು ಏನು ಡೈಲಿ ವ್ಲಾಗಿಂಗ್ ಮಾಡ್ತೀವಿ that is a completely natural. ಅಂದ್ರೆ ನಾವು ಹೆಂಗಿರ್ತೀವಿ ಹಂಗೆ ತೋರಿಸ್ತಿರ್ತೀವಿ, ಏನು ನಡೆದಿರ್ತೈತಿ ಅದ ಮಾತಾಡ್ತಿರ್ತೀವಿ. ಸೊ ಅದನ್ನು ಮಾಡುವಾಗ ನಂಗೆ ಅವಾಗ ಎಂದಿಷ್ಟು ನರ್ವಸ್ನೆಸ್ ಅದು ಫೀಲ್ ಆಗಂಗಿಲ್ಲ, because ಅದು ಎಲ್ಲ ರಿಯಲ್ ಅನ್ನೋ ನಡೆದಿರ್ತೈತಿ. ಬಟ್ ಈ ರೀತಿ ಏನಾರೇ ಪ್ರಾಪರ್ ರೆಡಿಯಾಗಿ ಶೂಟ್ ಮಾಡೋದು ಅಂದ್ಕೊಳ್ಳಿ ಒಂಥರ ಟೆನ್ಷನ್ ಬಂದುಬಿಡ್ತೈತಿ. So this is my first time. So ನೋಡುನು, ಹೋಪ್ ಸೊ ಚೆನ್ನಾಗಿ ಮಾಡೋಕೆ ನಾನು ಟ್ರೈ ಮಾಡ್ತೀನಿ. Let's see ಏನೇನು ಆಗ್ತೈತಿ ಮತ್ತು ಎಕ್ಸಾಕ್ಟ್ಲಿ ಏನು ಶೂಟ್ ಐತಿ, ಎದ್ರ ಶೂಟ್ ಐತಿ ಅದನ್ನೆಲ್ಲ ನಾನು ನಿಮಗೆ ಆಮೇಲೆ ಹೇಳ್ತೀನಿ. Because ನನಗೂ ಎಕ್ಸಾಕ್ಟ್ ಕರೆ ಹೇಳ್ಬೇಕಂದ್ರೆ ಟೋಟಲ್ ಏನು ಡೀಟೇಲ್ ಒಳಗೆ ಗೊತ್ತಿಲ್ಲ. ಬಟ್ ವಿನಯ್ ಅವರು ಮತ್ತು ಅವ್ರ ಫ್ರೆಂಡ್ಸ್ ಅದಾರು, ಒಬ್ಬರು ನ್ಯೂಸ್ ಚಾನಲ್ದವ್ರ ಫ್ರೆಂಡ್ಸ್ ಅದಾರು, ಮತ್ತು ಇಲ್ಲಿ ಅವರೊಬ್ಬರು ಕ್ಲೋಸ್ ಫ್ರೆಂಡು ಅದಾರು. ಅವರೆಲ್ಲ ಏನೇನೋ ಒಂದು ಡಿಸ್ಕಷನ್ ಮಾಡ್ಯಾರು, ಒಂದೇನೋ ನ್ಯೂಸ್ ರಿಲೇಟೆಡ್ ಅವ್ರಿಗೆ ಒಂದು ಸ್ವಲ್ಪ ಶೂಟ್ ಬೇಕಾಗೈತಿ ಅಂತ. ಸೊ ಅವಾಗ ಅವ್ರ ಮೈಂಡ್ ಒಳಗೆ ನಾನು ಬನ್ನಿ, ಸೊ ಹಿಂಗಾಗಿ ಕೇಳಿದರು ಮಾಡ್ತಾರೇನಂತ. ಹಿಂಗಾಗಿ ವಿನಯ್ ಅವರು ಅನ್ನತ್ತಾರು ಬಂದಿದ್ದ ಅಪಾರ್ಚುನಿಟಿಗೆ ಎಂದು ಬ್ಯಾಡ್ ಅನ್ಬಾರ್ದು, ಎಲ್ಲ ಅಪಾರ್ಚುನಿಟೀಸ್ನ ಗ್ರ್ಯಾಬ್ ಮಾಡ್ಕೋತಿರ್ಬೇಕು. ಸೊ ಅದರಿಂದ ಏನಾರು ಏನಾರು ಮತ್ತು ಹೊಸ ಅಪಾರ್ಚುನಿಟೀಸ್ ಬರ್ಕೋತ ಹೋಗ್ತಾವಂತ. ಹಿಂಗಾಗಿ ರೆಡಿ ಆಗೇನಿ. ಭಾಳ ಎಕ್ದಮ್ ಸಡನ್ಲಿ ಪ್ಲ್ಯಾನ್ ಆಗೈತಿ, ನಂಗೇನೂ ಗೊತ್ತಿರಲಿಲ್ಲ. ಸಡನ್ಲಿ ನಂಗೆ ಮುಂಜಾನೆನ ಗೊತ್ತಾಗೈತಿ, ಹಾಫ್ ಆನ್ ಅವರ್ ಒಳಗೆ ಪಟ ಪಟ ರೆಡಿ ಆಗೀನಿ. ಸೊ ನೋಡುನು ಬಂದಮೇಲೆ ವಿನಯ್ ಅವ್ರನ್ನ ಹೇಳ್ತಾರೆ ನಿಮಗೆ ಎಕ್ಸಾಕ್ಟ್ಲಿ ಏನೇನು ಏನು ಶೂಟ್ ಐತಿ ಮತ್ತು ಅದಕ್ಕೆ ಶೂಟ್ ಮಾಡತ್ತೀವಿ. ಇಷ್ಟ ಏನೋ ಅವ್ರಿಗೆ ಮೇನ್ ಪ್ರಯಾರಿಟಿ ಏನೈತೆ ಅಂದ್ರೆ ಅವ್ರಿಗೆ ಉತ್ತರ ಕರ್ನಾಟಕ ಲುಕ್ ಬೇಕಾಗಿತ್ತು. ಹಿಂಗಾಗಿ ಟ್ರೈ ಮಾಡೀನಿ ನಾನು, ನೋಡೋಣ ಇನ್ನು.
ಮಾಡ್ತಾ ಇದ್ದಾರೆ. ಅಂದ್ರ ಉತ್ತರ ಸಮಗ್ರ ಕರ್ನಾಟಕದ್ದು ಒಟ್ಟಾರೆ ಇದು ಇರ್ತೈತಿ, ಕಿತ್ತೂರು ಕರ್ನಾಟಕದ್ದು ಒಂದು ಸುದ್ದಿ ಸಪ್ರೇಟ್ ಆಗಿ ಬರ್ತೈತಿ.
ಹಾಂ ಓಕೆ
ಅದು ಪ್ರಮೋ ಮಾಡತ್ತಾರ.
ಹಾಂ
ಪ್ರಮೋ ಅಂತಂದ್ರೆ ಇಡೀ ಎಲ್ಲ ಉತ್ತರ ಕರ್ನಾಟಕದೆಲ್ಲ ಬರ್ತಿರ್ತೈತಿ. ನಿಮ್ದು ಏನಂತಂದ್ರೆ ನಿಮ್ ಕಾನ್ಸೆಪ್ಟ್ ಅರ್ಥ ಆಯ್ತು.
ಅಷ್ಟೇ ಇರ್ತೈತಿ, ಬರೀ ಏನಿಲ್ಲ. ಮತ್ತೆ ಎರಡನೇದು ಮೇಡಮ್, ಸಮಗ್ರ ಕರ್ನಾಟಕ.
ಸಮಗ್ರ ಕರ್ನಾಟಕ. ಜಸ್ಟ್ ಶೂಟ್ ಕಂಪ್ಲೀಟ್ ಆಯಿತು, ನಾನು ಮ್ಯಾಲೆ ಬಂದೀನಿ. ಆ ವಿನಯವರು ಇನ್ನು ಅವ್ರ ಏನು ಪೂರಾ ಟೀಮ್ ಮೆಂಬರ್ಸ್ ಅದಾರ ಅವರೆಲ್ಲರ ಜೋಡಿ ಮಾತಾಡಕತ್ತಾರು. ಸೊ ಅವ್ರದ್ದೆಲ್ಲ ಡಿಸ್ಕಷನ್ ನಡೆದೈತಿ. ಸೊ ನನ್ನ ಶೂಟ್ ಕಂಪ್ಲೀಟ್ ಆಯಿತು, ಹಿಂಗಾಗಿ ನಾನು ವಾಪಸ್ ಮನೆಗೆ ಬಂದೀನಿ. ಫುಲ್ ನರ್ವಸ್ ಫೀಲ್ ಆಗಕತ್ತಿತ್ತು, because ಅಂದ್ರೆ ಫಸ್ಟ್ ಟೈಮ್ ಎಲ್ಲ ಹ್ಯಾಂಗೆ ಮಾಡ್ತಾರೋ ಏನು ಮಾಡ್ತಾರೋ ನನಗೇನೋ ಐಡಿಯಾನೇ ಇಲ್ಲ. ಆದರೂ ನಾನು ಟ್ರೈ ಮಾಡೀನಿ, ನನ್ನ ಬೆಸ್ಟ್ ಕೊಡೋಕೆ ಟ್ರೈ ಮಾಡೀನಿ. Let's see, ಅವರು ಟಿ ವಿ ಒಳಗೆ ಬಂದ ಕೂಡ ಹೇಳ್ತೀನಿ ಅಂತ ಹೇಳ್ಯಾರು. ಸೊ ಇದೇನು ಶೂಟ್ ಐತಲ್ಲ ಈಗ ಮಾಡ್ಕೊಂಡಿದ್ದು ಟಿ ವಿ ಒಳಗೆ ಬರೋದೈತಿ. ಬಟ್ ಎಕ್ಸಾಕ್ಟ್ಲಿ ಏನು ಎಂತು ಅದೆಲ್ಲ ವಿನಯವ್ರನ್ನ ಬಂದು ನಿಮಗೆಲ್ಲ ಎಕ್ಸ್ಪ್ಲೇನ್ ಮಾಡ್ತಾರೋ ಅವ್ರಿಗೇನ ಅವ್ರ ಕಡೆಯಿಂದನೇ ಹೇಳಿಸ್ತೀನಿ. Because ಪೂರಾ ಡೀಟೇಲ್ಡ್ ಕರೆಕ್ಟ್ ಇನ್ಫಾರ್ಮೇಷನ್ ಅವ್ರ ಕಡೆನೇ ಐತಿ. ನಾನು ಏನಾರೇ ಅರ್ಧಂಬರ್ಧ ಹೇಳೋದ್ಕಿಂತ ಕರೆಕ್ಟಾಗಿ ಅವರೇ ಹೇಳಿದ್ದೆ ಚಲೋ. ಸೊ ಇದು ಒಂಥರ ಹೊಸದಾಗಿ ಒಂಥರ ಏನೋ ಹೊಸ ಎಕ್ಸ್ಪೀರಿಯನ್ಸ್ ಇತ್ತು ಲೈಫ್ ಒಳಗಿಂದ, ಮಜಾ ಬಂತು. ಆ್ಯಕ್ಚುಲಿ ಸ್ಟಾರ್ಟ್ ಹೇಳಿದಾಗ ಏಯಪ್ಪ ಇದೇನೋ ಹೆಂಗೆ ಮಾಡೋದು ಅಂತ ಅನಿಸಿತ್ತು. ಬಟ್ ಖರೇನ ಈ ರೀತಿ ಏನಾದರೂ ಹೊಸದಾಗಿ ಹೊಸದಾಗಿ ಏನಾರು ಲೈಫ್ ಒಳಗೆ ಸಿಕ್ಕಾಗ ಮಾಡಬೇಕು. ಅದರಿಂದ ಮತ್ತೊಂಥರ ಹೊಸಾದ ಏನಾರೇ ಕಲ್ಯಾಕ ಸಿಗ್ತೈತಿ, ಹೊಸಾದು ಗೊತ್ತಾಗ್ತೈತಿ, ಮತ್ತು ಒಳಗೆ ಒಂದು ಸ್ವಲ್ಪ ಕಾನ್ಫಿಡೆನ್ಸ್ನು ಬಿಲ್ಡ್ ಆದಂಗೆ ಆಗ್ತೈತಿ. ಸೊ ಚಂದಂಗೆ ಆಗೈತಿ, ಮಸ್ತ್ ಆಗೈತಿ. ನೋಡುನು, ನನಗೆ ನೀವು ಯಾರು ಟಿ ವಿ ಒಳಗೆ ನೋಡಿದ್ರಂದ್ರೆ ಕಮೆಂಟ್ ಬಾಕ್ಸ್ ಒಳಗೆ ಖಂಡಿತ ಹೇಳ್ರಿ. ಸೊ ಈ ಪಾರ್ಟನ್ನು ನೋಡಿದ್ರಂದ್ರೆ. ಆಮೇಲೆ ಮತ್ತು ನನಗೂ ಗೊತ್ತಾಯಿತು ಯಾವಾಗ ಅದು ಆ್ಯಕ್ಚುಲಿ ಪಬ್ಲಿಷ್ ಮಾಡ್ತಾರೋ ಅವಾಗ ನಾನು ಮತ್ತು ನಿಮಗೆ ವ್ಲಾಗ್ ಒಳಗೂ ಹೇಳ್ತೀನಿ. ಈಗ ಜಸ್ಟ್ ಬಂದರು ವಿನಯವರು, ನಾನು ಹಾದಿ ಕಾಯಕತ್ತೈತ್ನಿ.
<laughs>
ಏನಿತ್ತು ಹೇಳ್ರಿ ಇನ್ ಡೀಟೇಲ್ ಒಳಗೆ ನೀವು ಫುಲ್ ಕಡು.
ಇನ್ ಡೀಟೇಲ್ ಇನ್ ಡೀಟೇಲ್ ಏನು ಹೇಳಂಗಿಲ್ಲ ಈಗ, ಸಸ್ಪೆನ್ಸ್ ಇಲ್ಲ ಅದು ಸ್ವಲ್ಪ.
ಓಕೆ.
ಬಟ್ ಟಿ ವಿ ಒಳಗೆ ಬರೋದೈತಿ ಇದು ವಿಡಿಯೋ, ಆಮೇಲೆ ನ್ಯೂಸ್ ಚಾನಲ್ದಾಗ ಬರೋದೈತಿ.
ಹಾಂ ಹ್ಞೂ ಓಕೆ.
ಆಮೇಲೆ ಹಿಂಗ ಅವ್ರು ಹುಡ್ಕ್ಯಾಡಕತ್ತಿದ್ರು ಆ್ಯಕ್ಚುಲಿ ಒಂದು ಉತ್ತರ ಕರ್ನಾಟಕದವ್ರ ಒಂದು ಹಿಂಗ ಒಂದು ವಿಡಿಯೋ ಬೇಕಾಗೈತೆ ಅಂತಂದು.
ಹ್ಞೂ
So who is best other than you?
ಓ ಭಾಳ ಹೊಗಳಾಕತ್ತಿರಲ್ಲ.
ಅದಕ್ಕೆ ಅದಕ್ಕೆ ಐ ಖರೆ ಐತ್ಲ, ಇದು ಮಾಡ್ರ ನಮ್ಮ ವ್ಲಾಗ್ ಅದು ನೋಡ್ತಾರತ್ತವ್ರ.
ಹ್ಞೂ
ಸೊ ಬೆಸ್ಟ್ ಐತೈತೆ ಅದೊಂದು ಶೂಟ್ ಆತು, ಬರ್ತೈತೆ ಆದಷ್ಟು ಜಲ್ದಿ ಇದೆ ಟಿ ವ್ಯಾಗ ಬರ್ತೈತಿ, ನ್ಯೂಸ್ ಚಾನಲ್ದಾಗ ಬರ್ತೈತಿ. ಅದು ಯಾವಾಗ ಬರ್ತೈತಿ ನಾವು ಅಪ್ಡೇಟ್ ಮಾಡ್ತೀವಿ.
ಓಕೆ, ಈಗೇನು ಎಲ್ಲ ಹೇಳಂಗಿಲ್ಲ ನೀವು ಇನ್ ಡೀಟೇಲ್, ಬಂದ ಕೂಡ ಹೇಳ್ತೀರಿ.
ಈಗೇನು ಎಸ್.
ಓಕೆ, ಚಲೋ, ಅಲ್ಲಿ ತನಕ ಸ್ಟೇ ಟ್ಯೂನ್ಡ್ ಎಲ್ಲರೂ. ಸೊ ಚಲೋ, ಇವತ್ತು ನನಗೆ ಒಂದು ಸ್ವಲ್ಪ ಕ್ಲಾಸದೆಲ್ಲ ಭಾಳಷ್ಟು ವರ್ಕ್ ಐತಿ, ಸ್ಟೂಡೆಂಟ್ಸ್ಗೆಲ್ಲ ಒಂದು ಸ್ವಲ್ಪ ನೋಟ್ಸ್ ಅದು ರೆಡಿ ಮಾಡಿ ಕೊಡೋದೈತಿ. ನಿಮಗೆ ಗೊತ್ತಿಲ್ಲಾಗಿದ್ರೆ ಮತ್ತೊಮ್ಮೆ ಹೇಳತ್ತೀನಿ, ನಾನು ಶ್ರೀದೇವಿ ಆನ್ಲೈನ್ ಕ್ಲಾಸಸ್ ಅಂತ ಹೇಳಿ ಈಗ ಸದ್ಯ ರೀ ಬ್ಲೌಸ್, ಆಮೇಲೆ ಆರಿ ವರ್ಕ್, ಆಮೇಲೆ ಸ್ಯಾರಿ ಪ್ರೀ ಪ್ಲೇಟಿಂಗ್ ಇವೆಲ್ಲ ಕ್ಲಾಸಸ್ ನಡೆಸ್ತೀನಿ. ಸೊ ಇನ್ನೂ ಭಾಳಷ್ಟು ಕ್ಲಾಸಸ್ ಆ್ಯಕ್ಚುಲಿ ಬರೋ ಅದಾವೆ, ಅದೇ ಹೇಳತ್ತೇನೆ.
ಆ್ಯಪ್ ಸ್ಟೋರ್ದಾಗ.
ನಮ್ಮದು ಶ್ರೀದೇವಿ ಆನ್ಲೈನ್ ಕ್ಲಾಸಸ್ ಅಂತ ಮೊಬೈಲ್ ಆ್ಯಪನ್ನು ಐತಿ ಸೆಪ್ರೇಟ್ಲಿ. ಸೊ ನೀವು ಯಾರಾದರೂ ಡೌನ್ಲೋಡ್ ಮಾಡ್ಕೊಂಡಿಲ್ಲ ಅಂದರೆ ಡೌನ್ಲೋಡ್ ಮಾಡ್ಕೋರಿ. ಯಾಕಂದ್ರೆ ಮೇಲೆ ಮೇಲೆ ನಾ ಏನೇನು ಕ್ಲಾಸಸ್ ತೆಗಿತಿರ್ತೀನಿ, ಏನೇನೆಲ್ಲ ಅಪ್ಡೇಟ್ಸ್ ಕೊಡ್ತಿರ್ತೀನಿ, ಅದೆಲ್ಲ ನಿಮಗೆ ಅಲ್ಲೇ ಗೊತ್ತಾಗ್ತೈತಿ. ಸೊ ಇದು ಅದ್ರದ್ದು ನಂಗೆ ಈಗ ಸದ್ಯ ಎಲ್ಲ ವರ್ಕ್ ಐತಿ. ಹಿಂಗಾಗಿ ನಾನು ಈಗ ಸೀರೆ ಅದು ಎಲ್ಲ ಚೇಂಜ್ ಮಾಡಿ ಮತ್ತು ನನ್ನ ಟೀಚರ್ ಅಟೈರ್ ಒಳಗೆ ಬರ್ತೀನಿ ಈಗ. ಹೌದಲ್ಲ ರೀ?
ಹ್ಮ್
ಏನು ಟೀಚರ್ ಅಟೈರ್ ಒಳಗೆ ಬರ್ಬೇಕಿನ್ನು ಸ್ಟೂಡೆಂಟ್ಸ್ ಕಾಯಕತ್ತಾರ, ಟೀಚರ್ ಮುಗೀತಿಲ್ರಿ ಶೂಟ್ ನಿಮ್ದು ಅಂತ.
ಬ್ಯಾರೆ ಬ್ಯಾರೆ ಅಟೈರ, ಬ್ಯಾರೆ ಬ್ಯಾರೆ ರೋಲ್ಸ್.
ರೋಲ್ಸ್ ಇಡೀ ದಿನ ಬೇರೆ ಬೇರೆ ಥರ ರೋಲ್ಸ್ ಪರ್ಫಾರ್ಮ್ ಮಾಡೋದ್ರೊಳಗೆ ದಿನ ಮುಗಿದು ಬಿಡ್ತೈತಿ. ಅಂತ್ರೊಳಗೆ ನನ್ನ ಮಕ್ಳು ಬರ್ತಾರ, ಮಕ್ಳದ್ದು ಮತ್ತು ಮಮ್ಮಿ ರೋಲ್ ಕ ಪರ್ಫಾರ್ಮ್ ಮಾಡ್ಬೇಕು.
ಚಲೋ ಚಲೋ, ನಾನು ಮೇಲೆ ಆಫೀಸ್ದಾಗ ಹೋಗಿರ್ತೀನಿ, ನಂದು ಎಡಿಟಿಂಗ್ ಐತಿ.
ಚಲೋ ನಾನು ಹಾಂ yes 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 you can continue. ಇವ್ರು ಹೋದರು ಆಫೀಸ್ ಒಳಗೆ, ನಾನು ಎಲ್ಲ ಒಂದು ಸ್ವಲ್ಪ ಎಲ್ಲ ಚೇಂಜ್ ಮಾಡಿ ನಾನು ಮೇಲೆ ಆಫೀಸ್ಗೆ ಹೋಗ್ತೀನಿ. ನಮ್ಮ ಚಿಕ್ಕದ ಫೇವ್ರೇಟ್ ಏನು ಹೇಳು?
ಹ್ಮ್
ಅಮ್ಮ ಹಿಂಗೆಲ್ಲ ಕೆಲಸ ಬಿಟ್ಟ ಚಿಕ್ಕನ್ ಜೊತೆ ಹಿಂಗೆ ಟಿವಿ ನೋಡ್ಕೋತ ಮಕ್ಕೋಬೇಕು.
ಹ್ಮ್ ಅವ್ ನೋಡ್ತಾನ, ನೀ ಸುಮ್ ಬಾಜುಕ್ ಇರ್ಬೇಕಟ್ಟ, ನೀ ಕಂಪ್ನಿ ಕೊಡ್ಬೇಕಟ್ಟ. ಅವ್ ನೋಡಿ ಮಗ್ನದ ನೀಗ್ ಸದ್ಯವ.
ಅದ ಅದ ಕರೆ ಹಿಂಗ ಏನು ನಾ ಸೈಡ್ ಬೈ ಸೈಡ್ ಕೆಲಸ ಮಾಡಬಾರ್ದ.
ಅದಲ್ಲ.
ಈಗ ನಾ ಸೈಡಕ್ಕೆ ಏನಾರ ಬಟ್ಟಿ ಮಡ್ಸುದು ಏನಾರ ಹಿಂಗ್ ತೊಗೊಂಬಂದ್ರ ಹಂಗಿಲ್ಲ, ಎಲ್ಲಾ ಬಿಡುದ್ ನಾನು.
ಹ್ಮ್ ನಾವ್ ಒಂದ್ರಾಗ ಎರಡ್ ಕೆಲ್ಸ ಆಗ್ತಾವತ್ ನಾವ್ ಮಾಡ್ತೀವ, ಇವ ಹಂಗಿಲ್ಲ ಇವ.
ಹಾ ನಾನು ಎಲ್ಲಾ ಬಿಡುದ. ಮತ್ ಹಿಂಗ್ ನಮ್ ಚಿಕ್ಕನ್ ಜೊತೆ ಹಿಂಗ್ ನಾವ್ ಏನ್ ಹಚ್ತಾನಲ್ಲ ಅದ್ ನೋಡ್ಕೋತ ಸುಮ್ಮ ಕುಡ್ದು.
ಹ್ಮ್ ಅದ್ ನೋಡ್ಕೊತ್ ಕುಂಡ್ರದ್ ನಾವ್. ಹಾ, ಅವೇನ್ ನಮ್ಗ್ ತಿಳಿಯಂಗೂ ಇಲ್ ಸುಖ ನೋಡೋದು, ಏನ್ರ ನೋಡ್ತಿರ್ತಾನ ಇಂಥದ್ ಗೋಳ.
ಏ ಗೊಳ್ಳಿಲ್ರಿ, ಭಾಳ ಚಂದ ಸ್ಟೋರಿ ಇರ್ತಾವ.
ಹಾ.
ಓ ಮಾತಿರಂಗಿಲ್ಲ, ಬರೇ ಆಕ್ಷನ್ ಮ್ಯಾಗ ತಿಳ್ಕೊಳ್ಳೋದ.
ಓಕೆ. ಏ ಸ್ಪೈಡರ್ ಮ್ಯಾನ್.
ಚಿಕ್ಕು ಅಮ್ಮ ಹೋಗ್ಲಿ ಎದ್ದ, ಅಮ್ಮ ಹೋಗ್ಲಿ ಎದ್ದ ಬೇಡತ್ತ.
ಏ ನಗತಾನ. ಹ್ಮ್
ನಾ ಅಮ್ಮ ಅಮ್ಮ ಒಳಗೆ ಹೋಗ್ಲಿ ಅಡ್ಗೆ ಮನ್ಯಾಗ? ಇಲ್ಲ ಇಲ್ಲೇ ಮಕ್ಕೊಳ್ದು ಟಿವಿ ನೋಡ್ಕೋತ. ಹ್ಮ್ ಮತ್ತೆ ಅಡ್ಗೆ ಯಾರು ಮಾಡೋರ?
ಈಗ ಇದನ್ ಮಾಡಿದ ತಿಕ್ಕು ಎಕ್ದಮ್ ಚಂದ ನೀಟ್ ಕಾಣತದ ಆಕಿ. ಖರ್ನ ಇಂಥವ ಆಕಿ ಇಟ್ಟದಲ್ಲ ಮೊದ್ಲ, ಸೊ ಎಕ್ದಮ್ ಹಿಂಗ್ ಶಾರ್ಟ್ ಶಾರ್ಟ್ ಚಂದ ಕಾಣಿಸ್ತಾವ ಎಕ್ದಮ್ ಕ್ಯೂಟ್ ಕ್ಯೂಟ್.
ಹ್ಮ್ ಹ್ಮ್ ಚಂದ ಹಾಕೋಬೇಕು ಖರೆ ಅಕ್ಕಿ, ನಾವೆಲ್ಲ ತರ್ತೀವಿ ಖರೆ.
ಹ್ಮ್
ಸೊ ನಿನ್ನೆ ಚಿಕ್ಕನ್ ಶಾಪಿಂಗ್ ಆಯಿತು, ಇವತ್ತು ಸಾನು ಶಾಪಿಂಗ್ ಟೈಮ್. ಈಗ ಜಸ್ಟ್ ಟ್ಯೂಷನ್ಗೆ ಹೋಗಿ ಬಂದಾಳು, ಎಕ್ಸಾಮ್ ನಡ್ದೈತಿ, ಫುಲ್ ಅಭ್ಯಾಸ ಮಾಡಿ ದಣದಾಳು ನಮ್ಮ ಸಾನು.
ಎಂಟಾಗೈತಪ್ಪಿ, ಈಗ ಹೋಗಿ ಶಾಪಿಂಗ್ ಮಾಡಿ ಬರ್ತಾನ ಮತ್ತೆ ಒಂಬತ್ತು.
ಹಾಂ ಅದಕ್ಕೆ ಸಾನುಗೀಗ ಡ್ರೆಸ್ ತೊಗೊಳಕ್ಕೆ ಹೊಂಟೀವಿ, ಅಂದ್ರೆ ಡೈಲಿ ವೇರ್ ಆ್ಯಕ್ಚುಲಿ. ಇದೇನಿದೆ ಹಿಂಗೆ ಓಪನ್ ಬಿಟ್ಟು ಹೊಂಟ್ರಲ್ಲ?
ಅದ್ರ ಹಲ್ಲಿ ಹೋಗೈತೆ ಅದಕ್ಕೆ.
ಯವ್ವಾ ಚಲೋ.
ಬರ್ತೈತ್ಲ ಪಕ್ಕ. ಸರಳ ಶ್ರೀ, ಸರಳ ಶ್ರೀ ಟ್ರಯಲ್ ಮಾಡಿ ನೋಡಕ್ಕೀಗ.
ನೀ ಕೈ ಬಿಡು, ಒಂದ್ ಸ್ವಲ್ಪ ಕೈ ಬಿಡು. ಅದೇ ಟ್ರಯಲರ್ ನೋಡ್ತನು ಪೈಲ ಕರೆ ಸೈಜ್ ನೋಡತ್ತಾನ ಅಂದ್ರೆ ಸೈಜ್ ಎಲ್ಲ ನೋಡಿ ಚೆಕ್ ಮಾಡ್ಬೇಕಲ್ಲ ಪೈಲ ತಗೊಳಕ್.
ಅಂದ್ರೆ ತಗೋತಾನ ಸರಿ, ಅದು ತಗೊಂಡ್ ತಗೋನಿ. ಇದರ ಚಂದ ಕಾಣತೈತಿ, ಬಟ್ ಅದು ತಗೋದು
ಚಂದಾಗಿ ನಿಂದ್ರ ಸಾನು, ನಂಗೆ ಚಕ್ಕರ್ ಮಾಡಕ್ ಕೊಡು ಫಸ್ಟ್, ಕರೆಕ್ಟ್ ಕೂತತೆ ಇಲ್ಲೋ.
ಪರ್ಫೆಕ್ಟ್ ಕೂತೈತ ಶ್ರೀ.
ಹ್ಞೂ
ಓ ಮಣ್ಣ ಹಾಕೋತಾನ.
ಮತ್ತ ಸಾನು, ನಾನು ಓವರ್ ಸೈಜ್ ಹಾಕೋದ್ನಿ, ನೀನು ಹಾಕೋ, ಇಬ್ರು ಮ್ಯಾಚಿಂಗ್ ಮ್ಯಾಚಿಂಗ್ ಆಗ್ತೈತಿ, ಹೌದಿಲ್ಲ?
ಓವರ್ ಸೈಜ್ಡ್ ಐತಿ. ಓಮಣ್ಣ ಹಾಕೋತಾನ ಅಂತವತ್ತು.
ಖರ್ನ ಮಸ್ತ್ ಕಾಣತ್ ಸಾನು. ಇರ್ಲಿ ಸರಿ, ಇದನ್ನು ಖರನ ಭಾರಿ ಕಾಣತೈತಿ.
ಇದನ್ನು ಹಂಗ ನೋಡಿ.
ಹಾ, ಮತ್ತ ಅದು ಒಳಗೆ ಇದು ಕಟ್ ಮಾಡ್ತೈತೆ ಮನಿ ಅದು.
ಡಗಲ್ ಪಕಳಂ ಡಗಲ್ ಪಕಳಂ.
ಡಗಳಂ ಪಗಳಂ ಅಲ್ಲ, ಈಗೆಲ್ಲ ಫ್ಯಾಷನ್ ಹಂಗ ಬಂದಾವ, ಓವರ್ ಸೈಜ್ಡ್ ಇರ್ತಾವ.
ಈಗ ನೋಡು ಅಮ್ಮನ ಈ
ನೋಡೋಣ, ಅದ್ ಬೇಕಾರ ಒಂದ್ ಒಂದ್ ಸೈಜ್ ಸಣ್ಣ ತಗೋಣ.
ಏ ಬೇಡ, ಇಲ್ಲೇ.
ಇರ್ಲಿ.
ಡಗಲ್ ಪಕಳ ಕಟ್ಟ ಪಾಪಕ್ಕೆ ತೋರಿಸ್ಬಿಡ್ತೇನೆ.
ಹ್ಮ್, ತೋರ್ಸು.
ಸ್ಟಾರ್ಟ್. ಹಾ, ಹ್ಮ್.
ಇನ್ ಡಾನ್ಸ್ ಮಾಡಿ ನೋಡಿ, ಡಾನ್ಸ್ಗೆ ಯಾವ್ದು ಸೂಟ್ ಆಗ್ತೈತಿ ಆ ಡ್ರೆಸ್ ತೊಗೊಳಕ್ಕೆ.
ಮಾ ಸ್ಟೆಪ್ಸ್ ಹಾಕ, ಒಂದ್ ಎರಡ್ ಮೂರ್ ಹಾಕ. ಹಾ, ಬತ್ ನೋಡಿ ಈಗ ಮ್ಯೂಸಿಕ್. ಹಾ, ಹ್ಮ್. ನೋಡ್ ಮೂಸ್ ನೋಡ್ ನೋಡೋದು ನೋಡೋದು ನಗುದ್ರಂಗಿಲ್ಲ ನಾನು.
ಬೂಮ್ ಬೂಮ್.
ಬೊಂಬ್ ಬೊಂಬ್ ಹೋಗ್ತತಿ, ಕಾರ್ನಿಂದ ಬೊಂಬ್ ಬೊಂಬ್ ಹೋಗ್ತತಿ.
ಹಾ.
ಹೌದು, ಬ್ರಷ್ ಹೆಂಗ್ ಮಾಡೋದು ತೋರ್ಸು.
ಹ್ಮ್.
ಸ್ಪೈಡರ್ ಮ್ಯಾನ್ ಬ್ರಷ್ ಬ್ರಷ್ ಹೆಂಗ್ ಮಾಡ್ತಾನು?
ಈ.
ಹಾ, ತೋರ್ಸು, ಮಾಡು. ಚುಶ್ ಮಾಡೋದನ್ ಮತ್ ನಡು. ಹ್ಞೂ, ಚುಶ್ ಮಾಡೋದು ಹಂಗೆ ಮಾಡ್ತಾನು.
ಹ್ಮ್.
ಮಾಡಿ ನೋಡು, ನೀ ನೀ ಮಾಡು.
ಈ.
ಹಾಂ, ಮಾಡು. Very good. ಚುಶ್ <laughs> ಉಗುಳದ್ ಹೆಂಗೆ ಮಾಡ್ತಾನು? ಚುಶ್. <laughs> ಬರಂಗಿಲ್ಲ ಬಿಡಂಗಿಲ್ಲ ಕರೆ ಚುಶ್ ಮಾಡೋದು. ಹಾಂ, ಮಾಡಿ ಮಾಡಿ ಬ್ರಷ್ ಮಾಡೋ ಜಲ್ದಿ, ಮುಖ ಅದು ತೊಳಿತೀನಿ. ನೋಡಿಲೆ, ಬ್ರಷ್ ತೊಗೊಂಡ ಆಟ ಆಡೋದು ಇರಂಗಿಲ್ಲ, ಅದು ಹಲ್ಲು ತಿಕ್ಕೊಳಕಿರ್ತೈತೆ. ಹ್ಞೂ, ವೆರಿ ಗುಡ್. ಚುಸ್ <laughs> ಚುಸ್. ಹಾಂ, ಹಿಂಗ ಇಟ್ಟು ಗಡ್ಬಡ್ಲೆ.
ಹ್ಮ್.
ಹಾಂ, ಸಣ್ಣ ಕಾಲು ಹೋದ್ಲು.
ಬಾ.
ಬಾಷ್ ಬಾಷ್ನಾಗ ಕೂತ್ ಹೋದ್ಲು.
ಹ್ಮ್.
ಎಲ್ಲಿ ಹೋಗ್ತಾಳಾಕಿ ಬಸ್ನಾಗ ಕೂತ್ ದಿನ?
ನಾ.
ಹಾಂ
ಊ.
ಹಾಂ, ಹಂಗೆ ಹೋಗ್ತತಿ ಬಸ್.
ಹ್ಮ್.
ಏ ಚಿ ಚಿ ಚಿ, ಹಂಗೆಲ್ಲ ಹಚ್ಬಾರ್ದ. ಬ್ರಷ್ ಮಾಡ್ತೀವಿಲ್ಲ ನಾವು, ಅದೆಲ್ಲ ಹಂಗೆ ಸಿಂಕಿಗೆಲ್ಲ ಹಚ್ಬಾರ್ದ.
ಹ್ಮ್.
ಹ್ಞೂ, ಖಾರ ತೈಗೆ ಬರಲ್ಲ ಅದು, ಖಾರ ಅಟ್ಯಾಚ್ ಇರ್ತೈತೆ ಅದು, ಅಟ್ಯಾಚ್ ಇರ್ತೈತೆ ಅದು.
ಹ್ಮ್. ಹ್ಮ್. ಹ್ಮ್.
ಹ್ಞೂ, ನಾ ತೊಳಿತೀನಿ ತಡಿ, ನಾ ತೊಳಿತೀನಿ, ನಾ ತೊಳಿತೀನಿ ಗುಂಡು. Very good morning. Good morning ಅಲ್ಲ, ಗುಡ್ ಆಫ್ಟರ್ನೂನ್ ಹೇಳಬೇಕು, ಯಾಕಂದ್ರೆ ಆಲ್ರೆಡಿ ಹನ್ನೆರಡು ಗಂಟೆ ಆಗೈತಿ ಈಗ. ಸೊ ನಿನ್ನೆ ವ್ಲಾಗ್ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ, ಹೀಗಾಗಿ ಮತ್ತೆ ನೆಕ್ಸ್ಟ್ ಡೇ ವ್ಲಾಗ್ ಕಂಟಿನ್ಯೂ ಮಾಡತ್ತೀನಿ. ಮತ್ತು ಇವತ್ತು ಮುಂಜಾನೆದು ಎಲ್ಲ ಕೆಲಸ ಮುಗಿಸಿ ಫ್ರೆಶ್ ಆಗಕ್ಕೆ ನನಗೂ ಇವತ್ತು ಒಂದು ಸ್ವಲ್ಪ ಲೇಟನ ಆಗೈತಿ. ಸೊ ಈಗ ಲಂಚ್ ಟೈಮ್ ಆಗೈತಿ. ಈಗ ನಾನು ಮಧ್ಯಾಹ್ನದ ಅಡ್ಗೆ ಪ್ರಿಪೇರ್ ಮಾಡಬೇಕು. ಇವತ್ತು ಪನ್ನೀರ್ ಚೀಸ್ ಪರಾಠ ಮತ್ತು ಅನ್ನ ಮಜ್ಜಿಗೆ ಸಾರ ಇಷ್ಟು ಮಾಡ್ಬೇಕಂತ ವಿಚಾರ ಮಾಡ್ಕೊಂಡಿನಿ. ಯಾಕಂದ್ರೆ ಪನ್ನೀರ್ ಚೀಸ್ ಪರಾಠ ನಾನು ಇಲ್ಲಂದ್ರೂ ಈಗ ನಾಲ್ಕೈದು ದಿನ ಆಯಿತು ಮುಂಜಾನೆ ಬ್ರೇಕ್ಫಾಸ್ಟಿಗೆ ಮಾಡ್ಬೇಕು ಮಾಡ್ಬೇಕು ಅನ್ನತ್ತೀನಿ. ಬಟ್ ಮುಂಜಾನೆ ಹಿಂಗೆ ಚಿಕ್ಕು ಸಾನೂನ್ ಕರ್ಕೊಂಡು ಮುಂಜಾನೆದು ಒಂದು ಸ್ವಲ್ಪ ಕೆಲಸ ನಂಗೆ ಭಾಳ ಅಂದ್ರೆ ಭಾಳ ಹೆಕ್ಟಿಕ್ ಆಗಿಬಿಡ್ತೈತಿ. ಸೊ ಉಳ್ದ ಬಿಟ್ಟಿತ್ತು, ಇವತ್ತು ಮಾಡೋನು ನಾಳೆ ಮಾಡೋನು ಅನ್ಕೋತ. ಸೊ ಹೆಂಗೋ ಈಗ ಮಧ್ಯಾಹ್ನ ತಿಂದ್ರೂ ನಡೀತೈತಿ. ಸೊ ಪನ್ನೀರ್ ತಂದಿಟ್ಟಿನಿ. ನಂಗೆ ಆ್ಯಕ್ಚುಲಿ ಮೊಸರು ಮುಗ್ದಿತ್ತು, ಮಜ್ಜಿಗೆ ಸಾರ್ಗಾಗಿ ಮೊಸರು ಬೇಕಾಗಿತ್ತು. ನಾನು ಆಲ್ರೆಡಿ ಮುಂಚೆನೆ ವಿನರ್ಗೆ ಹೇಳಿದ್ನಿ, ಸ್ವಲ್ಪ ಮೊಸರು ತಂದು ಕೊಟ್ಟನ ನೀವು ಆಫೀಸ್ಗೆ ಹೋಗ್ರಿ ಅಂತ. ಬಟ್ ಆ್ಯಸ್ ಯೂಶ್ವಲ್ ಅವ್ರು ಮರೆತು ಹೋಗ್ಯಾರು. ಸೊ ಹಿಂಗಾಗಿ ಈಗ ನಾನು ಏನಾರು ಮೊಸರದ್ದು ಒಂದು ಸ್ವಲ್ಪ ಅರೇಂಜ್ಮೆಂಟ್ ಮಾಡಬೇಕು. ನಮ್ಮ ಮನೆಯವ್ರದ್ದು ಹೆಂಗೈತಂದ್ರೆ, ಒಂದು ಏನಾರ ವಿಷಯ ಅವ್ರಿಗೆ ನೂರು ಸಲ ಹೇಳಬೇಕು, ಅಂದಾಗ ಅವರಿಗೆ ಒಂದು ಸ್ವಲ್ಪ ನೆನಪು ಉಳಿತೈತಿ. ನಾನು ಏನಾದರೂ ಒಂದೇ ಸಲ ಹೇಳಿ ಹಾಂ ಹಿಂಗೆ ಹಿಂಗೆ ತೊಗೊಂಬರ್ರಿ ಅಂತ ಅಂದಿದ್ನಿ, ಮತ್ತು ಅವ್ರು ತರ್ತಾರಪ್ಪ ಅಂತ ಹೇಳಿ ಅವ್ರ ಮೇಲೆ ಬಿಟ್ಟಿದ್ನಿ ಅಂದ್ರೆ ಅದನ್ನು ಡೆಫಿನೆಟ್ಲಿ ಮರ್ತ ಬಿಟ್ಟಿರ್ತಾರು. ಆಮೇಲೆ ರೀ ನಾ ಹೇಳಿದ್ನಲ್ಲ ಅಂತ ಅಂದ್ಕೊಳ್ಳಿ ಮತ್ತೆ ನನಗೆ ಹೇಳ್ತಾರೋ, ಮತ್ತು ನೆನಪು ಮಾಡ್ಬೇಕಿಲ್ಲೋ ನಿಂಗೆ ಗೊತ್ತೈತಲ್ಲ ನಂಗೆ ನೆನಪು ಉಳಿಯಂಗಿಲ್ಲ ಅಂತ ಹೇಳಿ. ಸೊ it's okay, ನೋಡೋಣ ಬರ್ರಿ. ಈಗ ಪಟ ಪಟ ಪೈಲ ಪನ್ನೀರ್ ಚೀಸ್ ಪರಾಟ ಮಾಡ್ಕೋತೀನಿ, ಆಮೇಲೆ ಮಜ್ಜಿಗೆ ಸಾರದ ತಯಾರಿ ಮಾಡೋಣ. ಮತ್ತು ಮೊಸರು ತರಲಿಲ್ಲ.
ನಮ್ಮ ಮೊಸರು ತರ ಕೊಟ್ಟಿದ್ನಿ, ನೀ ಫೋನ್ ಮಾಡಿ ಪನ್ನೀರ್ ಅನ್ಕೊಂಡ್ ತಲೆ ಬರೀ ಪನ್ನೀರ್ ಉಳಿತು.
ಅರೆ ಪನ್ನೀರ್ ಚೀಸ್ ಪರಾಟ ಮಾಡಕ್ಕಿದ್ದಾನೆ, ಸೊ ಪನ್ನೀರು ತೊಗೊಂಬರ್ರಿ ಮೊಸರು ತೊಗೊಂಬರ್ರಿ ಅಂತ ಹಿಂಗೆ ಹೇಳೇನ.
ಹ್ಮ್.
ಸೊ ಈಗ ಪನ್ನೀರ್ ತಂದ್ರಿ, ಮೊಸರು ಮರತ್ರಿ. ಇನ್ನು
ನಿನ್ಗೆ ಏನೋ ಥಿಂಕ್ ಮಾಡ್ಕೋತ ಹಿಂಗ ನಾ ಮೊಸರು ತರಕ್ ಹೊಂಟಿದ್ ಹಿಂಗ ಹೊಂಟಿದ್ದೆ, ನಿನ್ ಫೋನ್ ಬಂತು ಪನ್ನೀರ್ ಅಂತ ತಂದಿ. ಅಲ್ಲಿ ನನ್ ತಲೆ ಪನ್ನೀರ್ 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 ಅಂಗಡಿಯಾಗ ಹೋದ್ನಿ, ಪನ್ನೀರ್ ತಗೊಂಡು ಬಂದ್ಬಿಟ್ನಿ.
ಆಯ್ತು ತಗೋರಿ, ಇರ್ಲಿ ಬಿಡ್ರಿ, ಬ್ಯಾಳಿ ಸಾರು ಮಾಡ್ತೇನೆ ತಗೋರಿ.
ಬೇಕಾ ಈಗ?
ನಾ ಆ್ಯಕ್ಚುಲಿ ಮಜ್ಜಿಗೆ ಸಾರು ಮಾಡೋ ಸಂಬಂಧ ಮೊಸರು ಮಾಡತ್ತಿದ್ನಿ.
ಹ್ಮ್. ಮತ್ ಪರಾಟ ಜೊತೆ ಮೊಸರು ಬೇಕಲ್ಲ.
ಬ್ಯಾಳಿ ಸಾರು ಎಲ್ಲಾದ್ರೆ ಅದ್ರ ಜೊತೆ ಏನಾರ ಸಾಸ್ ಅದು ಹಚ್ಕೊಂಡು ತಿನ್ರಿ. ಮತ್ತೆ ಆಮೇಲೆ ತರೋರದ್ ಬಿಡ್ರಿ, ಇರ್ಲಕ್ಕ ಹೋಗಿ ನಿಮ್ದು ಕೆಲಸ ಉಳಿತೈತೆ. ಮತ್ತೆ ನಾ ಎಲ್ಲಾದ್ರೆ ನಾ ಗಾಡಿ ತೊಗೊಂಡು ಹೋಗ್ತಾನೆ, ತೊಗೊಂಡು ಬರ್ತಾನೆ.
ಹಾ, ನಿಂದ ಆತನ ಬೇಕಾದ್ರೆ ಗಾಡಿ ಹೋಗಿ ತಗೊಂಬ.
ಹಾಂ, ತೊಗೊಂಡು ಬರ್ತಾನೆ ನಾನು.
ಹ್ಮ್.
ಬರ್ರಿ ಪನೀರ್ ಚೀಸ್ ಪರಾಟ ಮಾಡೋನು. ಅದಕ್ಕಾಗಿ ಈಗ ಫಸ್ಟ್ ಸ್ವಲ್ಪ ಗೋಧಿ ಹಿಟ್ಟನ್ನು ಚಂದಂಗಿ ಚಾಣಿಸ್ಕೋಬೇಕು. ಅಂದ್ರೆ ನಾವೇನು ಚಪಾತಿ ಹಿಟ್ಟು ಹೆಂಗೆ ರೆಡಿ ಮಾಡ್ತೀವಲ್ಲ ಅದೇ ಟೈಪ್ ಹಿಟ್ಟು ರೆಡಿ ಮಾಡೋದೈತಿ. ಗೋಧಿ ಹಿಟ್ಟೆಲ್ಲ ಚಂದಂಗೆ ಚಾಣಿಸ್ಕೊಂಡ ಮೇಲೆ ಅದ್ರೊಳಗೆ ಒಂದು ಎರಡು ಚಮಚೆ ಕಡ್ಲಿ ಹಿಟ್ಟು ಹಾಕೋಬೇಕು. ಆಮೇಲೆ ಎಣ್ಣೆ, ಆಮೇಲೆ ಉಪ್ಪ, ನೀರು ಹಾಕ್ಕೊಂಡು ಚಪಾತಿ ಹಿಟ್ಟು ಡೈಲಿ ನಾವು ಹೆಂಗೆ ನಾದ್ತೀವಲ್ಲ ಅದೇ ರೀತಿ ಹಿಟ್ಟನ್ನು ನಾದಬೇಕು. ಇಷ್ಟೇನ ಈ ಹಿಟ್ಟು ಏನೈತಲ್ಲ ಸ್ವಲ್ಪ ಸಾಫ್ಟಾಗಿ ನಾದಬೇಕು. ಈಗ ಸ್ಟಫಿಂಗ್ ರೆಡಿ ಮಾಡ್ಕೊಳ್ಳೋಣ. ಸೊ ಅದಕ್ಕೆ ಫಸ್ಟ್ ಆಫ್ ಆಲ್ ನಾವು ಈಗ ಒಗ್ಗರಣೆ ಕೊಡಬೇಕು. ಒಂದು ಕಡಾಯಿ ಒಳಗೆ ಸ್ವಲ್ಪ ಎಣ್ಣೆ ಹಾಕೋಬೇಕು. ಎಣ್ಣೆ ಸ್ವಲ್ಪ ಕಾದ ಮೇಲೆ ಅದ್ರೊಳಗೆ ಸಣ್ಣಂಗೆ ಹೊಳಿದ್ದು ಉಳ್ಳಾಗಡ್ಡಿ ಹಾಕಬೇಕು. ಉಳ್ಳಾಗಡ್ಡಿನ ಆದಷ್ಟು ಸಣ್ಣಂಗಿನ ಹೊಡ್ರಿ, because ಇದು ಸ್ಟಫಿಂಗ್ ಒಳಗೆ ಹೋಗೋದೈತಿ. ಸೊ ಉಳ್ಳಾಗಡ್ಡಿನ ಚಂದಂಗಿ ಫ್ರೈ ಮಾಡಬೇಕು. ಉಳ್ಳಾಗಡ್ಡಿ ಚಂದಂಗೆ ಬೇದ ಮೇಲೆ ಅದ್ರೊಳಗೆ ಒಂದು ಸ್ವಲ್ಪ ಹಸಿ ಮೆಣಸಿನ್ಕಾಯಿ ಹಾಕಬೇಕು. ಹಸಿ ಮೆಣಸಿನ್ಕಾಯಿ ಖಾರ ನಿಮಗೆ ಹೆಂಗೆ ಇಂಟ್ರೆಸ್ಟ್ ಐತೆ ಅದ್ರ ಪ್ರಕಾರ ನೀವು ಹೆಚ್ಚ ಕಡಿಮೆ ಮಾಡ್ಬೋದು.
ಹಸಿಮೆಣಸಿನ್ಕಾಯಿ ಹಾಕಿ ಫ್ರೈ ಆದ ಮೇಲೆ ಅದ್ರೊಳಗೆ ಸ್ವಲ್ಪ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕಬೇಕು. ನನ್ನ ಕಡೆ ರೆಡಿ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಐತಿ, ಹಿಂಗಾಗಿ ನಾನು ಅದನ್ನ ಯೂಸ್ ಮಾಡಕತ್ತೀನಿ. ನೀವು ಇಲ್ಲಾದರೂ ಅಲ್ಲ ಬೆಳ್ಳುಳ್ಳಿ ಜಜ್ಕೊಂಡು ಹಾಕ್ಬೋದು. ಸೊ ಎಲ್ಲನೂ ಈಗ ಚಂದಂಗಿ ಮಿಕ್ಸ್ ಮಾಡಿ ಫ್ರೈ ಮಾಡಬೇಕು. ಆಮೇಲೆ ಒಂದು ಸ್ವಲ್ಪ ಅರಿಶಿನ, ಕೆಂಪು ಖಾರ, ಗರಂ ಮಸಾಲ ಮತ್ತು ಧನೆ ಜೀರೆ ಪೌಡ್ರ್ ಹಾಕಿ ಎಲ್ಲನೂ ಮತ್ತೊಮ್ಮೆ ಚಂದಂಗಿ ಮಿಕ್ಸ್ ಮಾಡಬೇಕು. ಆಮೇಲೆ ಕಸೂರಿ ಮೇಥಿ ಹಾಕಬೇಕು. ಕಸೂರಿ ಮೇಥಿ ಹಾಕಬೇಕಾದ್ರೆ ಸ್ವಲ್ಪ ತಿಕ್ಕಿ ಹಾಕಬೇಕು. ಆಮೇಲೆ ಇದ್ರೊಳಗೆ ಪನ್ನೀರ್ ಆ್ಯಡ್ ಮಾಡಬೇಕು. ಸೊ ಪನ್ನೀರ್ ನಾನು ಆಲ್ರೆಡಿ ಸಣ್ಣಂಗಿ ಹೆರಿಚಿಟ್ಟಿದ್ನಿ. ಸೊ ಈ ರೀತಿ ಹೆರ್ಚೋದ್ರಿಂದ ಏನಾಗ್ತತಿ, ಸ್ಟಫಿಂಗ್ ಮಾಡೋಕ್ಕೂ ನಮಗೆ ಈಸಿ ಆಗ್ತತಿ. ಸೊ ಈಗ ಪನ್ನೀರ್ ಹಾಕಿ ಎಲ್ಲನೂ ಚಂದಂಗೆ ಒಂದ್ಸರ್ತಿ ಮಿಕ್ಸ್ ಮಾಡಾಕತ್ತೀನಿ. ಲಾಸ್ಟ್ಗೆ ರುಚಿ ತಕ್ಕಂಥ ಉಪ್ಪು ಹಾಕಬೇಕು, ಆಮೇಲೆ ಕೊತ್ತಂಬರಿ ಹಾಕಬೇಕು. ಸೊ ಎಲ್ಲನೂ ಚಂದಂಗಿ ಮಿಕ್ಸ್ ಮಾಡಬೇಕು. ಸೊ ಇದು ನಮ್ಮ ಸ್ಟಫಿಂಗ್ ರೆಡಿ ಆಯಿತು. ಆದರೆ ಈಗ ಬಿಸಿ ಐತಿ, ಸೊ ಸ್ವಲ್ಪ ಇದು ತಣ್ಣಗಾಗೋ ತನಕ ವೇಟ್ ಮಾಡಬೇಕು. ಈಗ ಬರ್ರಿ ಪನೀರ್ ಚೀಸ್ ಪರಾಟ ರೆಡಿ ಮಾಡೋನು. ಅದಕ್ಕಾಗಿ ಸ್ವಲ್ಪ ಏನು ಹಿಟ್ಟು ನಾದ್ಕೊಂಡು ಇಟ್ಕೊಂಡಿದ್ವಲ್ಲ ಅದ್ರದ್ದೊಂದು ಉಳ್ಳಿ ತೊಗೊಂಡು ಅದ್ರೊಳಗೆ ಸ್ವಲ್ಪ ಚೀಸ್ ಹಾಕಿ, ಆಮೇಲೆ ಪನೀರ್ದೇನೆಲ್ಲ ಸ್ಟಫಿಂಗ್ ನಾವು ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ವಿ ಅದನ್ನು ಹಾಕಿ, ಹೂರ್ಣದ ಹೋಳ್ಗಿಗೆ ಹೆಂಗೆ ನಾವು ಹೂರ್ಣ ತುಂಬ್ತೀವಲ್ಲ ಅದೇ ರೀತಿ ಈ ಸ್ಟಫಿಂಗನ್ನು ಒಳಗೆ ಹಿಟ್ಟು ಒಳಗೆ ತುಂಬಿ, ಅಂದ್ರೆ ಉಳ್ಳಿ ಒಳಗೆ ತುಂಬ್ಕೊಂಡು ಪೂರ್ತಿ ಉಳ್ಳಿನ ಫುಲ್ ಪ್ಯಾಕ್ ಮಾಡಬೇಕು. ಅಂದ್ರೆ ಸ್ವಲ್ಪನೂ ಅದು ಹೊರಗೆ ಕಾಣಿಸ್ಬಾರ್ದು ಸ್ಟಫಿಂಗ್, ಆ ರೀತಿ ಚಂದಂಗೆ ಪ್ಯಾಕ್ ಮಾಡಬೇಕು. ಆಮೇಲೆ ಲಟ್ಟಿಸ್ಬೇಕಾದ್ರೆ ಸ್ವಲ್ಪ ನೀವು ಹಿಟ್ಟು ಯೂಸ್ ಮಾಡ್ಬೋದು. ಹಿಟ್ಟು ಹಚ್ಚಿ ಚಂದಂಗೆ ರೌಂಡ್ ಶೇಪ್ ಒಳಗೆ ಲಟ್ಟಿಸ್ಬೇಕು. ಎಲ್ಲ ಕಡೆ ಅದು ಒಳಗಿಂದೇನು ಸ್ಟಫಿಂಗ್ ಇರ್ತೈತಲ್ಲ ಅದು ಚಂದಂಗೆ ಈಕ್ವಲಿ ಸ್ಪ್ರೆಡ್ ಆಗಬೇಕು. ಒಂದು ಕಡೆ ಕಡಿಮೆ ಒಂದು ಕಡೆ ಜಾಸ್ತಿ ಈ ರೀತಿ ಆಗಬಾರ್ದು. ಸೊ ನಾನು ವಿಡಿಯೋ ಒಳಗೂ ತೋರ್ಸಾಕತ್ತೀನಿ, ಈ ರೀತಿ ನೀವು ಲಟ್ಟಿಸ್ಕೋಬೋದು. ಆಮೇಲೆ ಸ್ವಲ್ಪ ತವಾ ಬಿಸಿ ಮಾಡಿದ ಮೇಲೆ ಸ್ವಲ್ಪ ಎಣ್ಣೆ ಅಥವಾ ತುಪ್ಪ ಹಚ್ಚಿ ಎರಡೂ ಸೈಡ್ ಈ ಏನು ನಾವು ಪರಾಠ ಮಾಡಿವಿ ಅದನ್ನು ಚಂದಂಗಿ ಬೇಯಿಸ್ಕೋಬೇಕು.
ನೋಡ್ರಿ, ಮಸ್ತ್ ಬಿಸಿ ಬಿಸಿ ಪನ್ನೀರ್ ಚೀಸ್ ಪರಾಟ ರೆಡಿ ಆಗ್ಯಾವು. ಈ ರೀತಿ ಕಾಣಿಸ್ತಾವೆ, ಮಸ್ತ್ ಸ್ಟಫಿಂಗ್ ಕಾಣಕತ್ತದ ಮ್ಯಾಲೆ. ಬಿಸಿ ಬಿಸಿ ಎಲ್ಲ ರೆಡಿ ಮಾಡೀನಿ. ಮತ್ತು ಸ್ವಲ್ಪ ಇಷ್ಟು ಸ್ಟಫಿಂಗ್ ಉಳೀತು, ಸೊ ಹಿಂಗಾಗಿ ಅದನ್ನು ಒಂದು ಈ ರೀತಿ ಬೌಲ್ ಒಳಗೆ ಹಾಕ್ಕೊಂಡೀನಿ. ಯಾಕಂದರೆ ಇದು ಹಂಗನೂ ತಿನ್ನಕ್ಕೆ ಬೆಸ್ಟ್ ಹತ್ತತಿ. ನೀವು ಇವನ್ ನಿಮಗೆ ಇಷ್ಟೆಲ್ಲ ಪನ್ನೀರ್ ಪರಾಟ ಅದು ಹೀಗೆಲ್ಲ ಸ್ಟಫಿಂಗ್ ಅದು ಮಾಡೋದು ಬೇಡ ಅಂದರೆ ಡಿರೆಕ್ಟ್ಲಿ ಇದನ್ನು ಬರೀ ಇದನ್ನ ಸ್ಟಫಿಂಗ್ ಮಾಡ್ಕೊಂಡು ಚಪಾತಿ ಜೊತೆ ಜಸ್ಟ್ ಹಿಂಗೆ ಪಲ್ಯ ಅಂತಲೂ ತಿನ್ಬೋದು, ಭಾರಿ ಟೇಸ್ಟಿ ಹತ್ತೈತಿ. ಸೊ ಅದನ್ನು ಎಕ್ಸ್ಟ್ರಾ ನಾ ತಿಂದ್ರೆ ಆಯಿತು ಅಂತ ಹೇಳಿ ಹಂಗೆ ಇಟ್ಕೊಂಡೀನಿ. ಮತ್ತು ಮಜ್ಜಿಗೆ ಸಾರು ಮಾಡೀನಿ. ನಾನು ಹೋಗಿ ಮೊಸರು ತೊಗೊಂಬನ್ನಿ. ಆ್ಯಕ್ಚುಲಿ ವಿನಯ್ ಅವ್ರಿಗೆ ಇವತ್ತು ಆಫೀಸ್ ಒಳಗೆ ಭಾಳ ಕೆಲಸ ಇತ್ತು, ಹೀಗಾಗಿ ಮಸ್ತ್ ಇದು ಮಜ್ಜಿಗೆ ಸಾರು ಆ್ಯಂಡ್ ರೈಸು ರೆಡಿ ಮಾಡೀನಿ. ಸೊ ಇವ್ರು ಬರೋ ಹಾದಿ ಕಾಯತ್ತೀನಿ, ಜಸ್ಟ್ ಇವ್ರು ಬಂದ್ರಂದ್ರೆ ಆಯಿತು, ಊಟ ಮಾಡಬೇಕು. ಅನ್ಕ ತನಕ ಒಂದು ಸ್ವಲ್ಪ ಭಾಂಡೆ ಅದಾವೆ, ಇವನಷ್ಟು ಬಾಕೋತೀನಿ. ಆಮೇಲೆ ಇವ್ರು ಬರ್ತಾರೋ, ಆಮೇಲೆ ಮಸ್ತ್ ಬಿಸಿ ಬಿಸಿ ಊಟ ಮಾಡೋಣ ಅಂತ.
ಯಾವ ದಿನ ನಾ ಎಕ್ದಮ್ ಬಿಸಿ ಬಿಸಿ ಚಂದ ನನ್ನ ಗಂಡಗೆ ಅಡ್ಗೆ ಮಾಡಿ ಊಟ ಮಾಡಿಸ್ಬೇಕು, ಅಗ್ದಿ ಬಿಸಿ ಬಿಸಿ ಮಾಡಿಸ್ಬೇಕಂತೀವಲ್ಲ, ಅದೇ ದಿನ ಕರೆಕ್ಟ್ ಲೇಟಾಗಿ ಬರ್ತಾರೆ.
ಅವತ್ತು ಪೂರಾ ಆರಿಸಿ ತಣ್ಣಗೆ ಮಾಡಿ.
ನೋಡ್ರಿ ಟೈಮಿಂಗ್ ಎಷ್ಟಾಗೈತೆ, ಮೂರುವರೆ ಆಗೈತಿ ಈಗ ಬಂದಿರೋ ಊಟಕ್ಕೆ.
ವಾವ್, ಮೊಸರದೆ.
<laughs> ಓವರ್ ಆ್ಯಕ್ಟಿಂಗ್ ಮಾಡಬೇಡ್ರಿ,
ಆಹಾ,
ಕರೆ ಹೇಳ್ರಿ ಚಲೋ ಆಗ್ಯಾವ ಎಲ್ಲ.
ಹಸು ಆಗೈತಿ ಭಾಳ ಕಡೆ ನಂಗೆ.
ಹಸುವಾದಾಗ ಎಲ್ಲ ಚಲೋ ಆಗ್ತದಲ್ಲ, ಚಲೋ ಆಗ್ಯಾವ. ನಾನು ನೋಡೇನು ರುಚಿ ನಿಮಗೆ ನೀಡ್ಬೇಕಾದ್ರೆ ಪೈಲ ಎಲ್ಲ ನಾ ತಿಂದು ನೋಡೇ ನಿಮಗೆ ಕೊಡ್ತೇನೆ.
ಚಲೋ ಐತೆ, ಖರೆ ಚಲೋ ಐತೆ.
ಹ್ಞೂ
ಸಾಫ್ಟ್ ಆಗತ್ತೆ ಮೇನ್ ಅಂದ್ರೆ.
ಹ್ಞೂ
ಇಲ್ಲಾಂದ್ರೆ ಹೆಂಗಾಗತ್ತೆ, ಪನ್ನೀರ್ ಅಷ್ಟು ಈಸಿಲಿ ಬ್ಲೆಂಡ್ ಆಗಂಗಿಲ್ಲ
ಹ್ಞೂ
ಪಟಾಟಿಗತ್ಲೆ.
ಹ್ಞೂ ಸೊ ಬರ್ರಿ ಎಲ್ಲರೂ ಊಟ ಮಾಡೋಣ ಅಂತ. ನಮ್ಮ ಮನೆಯವ್ರಂತೂ ಇವತ್ತು ತೀರಾ ಲೇಟ್ ಮಾಡಿ ಬಂದಾರು. ಸೊ ಚಲೋ ಊಟ ಮಾಡೋಣ. ಸೊ ಇವತ್ತಿನ ವ್ಲಾಗನ್ನು ಇಲ್ಲಿಗೆ ಮುಗ್ಸಾಕತ್ತೀನಿ. I hope so ನಿಮಗೆ ಇವತ್ತಿನ ವ್ಲಾಗ್ ಇಷ್ಟ ಆಗೈತಿ ಅಂತ ಅನ್ಕೊಳಕತ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಬಟನ್ ಖಂಡಿತ ಕ್ಲಿಕ್ ಮಾಡಿರಿ. ಮತ್ತೊಂದು ಸರ್ತಿ ನೀವು ಪನ್ನೀರ್ ಚೀಸ್ ಪರಾಟ ಟ್ರೈ ಮಾಡಿ ನೋಡ್ರಿ, ನಿಮಗೆ ಹೆಂಗೆ ಅನ್ನಿಸ್ತಾವು. ರೆಸಿಪಿ ನಾನು ಶೇರ್ ಮಾಡೀನಿ. ಸೊ ಚಲೋ ಸಿಗ್ತೀನಿ ನೆಕ್ಸ್ಟ್ ವ್ಲಾಗ್ ಒಳಗೆ. ಬಾಯ್ ಬಾಯ್. ಏನ ದಣಿಗೆ? ಹಾಂ, ಏನ ದಣಿಗೆ ನೋಡಲ್ಲ, ನಿಂದು ನೋಡೇ ಕಲ್ಯಾತ ನೋಡಿ ಎಲ್ಲ ಇಂಥ ದಣಿಗೆ ಹಾಕೋದು.
ಅವ್ವ ನನ್ ಹೋತಪ್ಪ.
ಮತ್ತ ಹಾಂ
ಮಮ್ಮ, ಎಲ್ಲಾರು ಹೋಗಿರ, ನಾನ ಟ್ಯೂಷನ್ದಾಗ ಹೋಗ್ಬೇಕು ಕೂತೀನಿ.
ಮತ್ ಚಲೋ ಅಲ್ಲ, ಅಭ್ಯಾಸ ಜಾಸ್ತಿ ಆಗ್ತೈತಿ ಆದ್ರೆ.
ಮಮ್ಮ, ಮಮ್ಮಿ, ಎಲ್ಲಾರು ಬಂದು ಬಂದ್ ಕೂಡಲೇ ಹೋಮ್ವರ್ಕ್ ಇರ್ತ, ಟೀಚರ್ ಹೋಮ್ವರ್ಕ್, ಟೀಚರ್ ಹೋಮ್ವರ್ಕ್.
ಹಾಂ ಹಾಂ
ಹಾ, ಹಿಂಗ ಬರ್ತಾರ, ಹಿಂಗ ಹೋಗ್ತಾರ ಮನಿಗ.
ಹಾಂ ಹಾಂ
ಬರನ ಎಟ್ ಲಾಟ್ ಎಟ್ ಲೇಟ್ ಆದ್ರೂ ಗಪ್ಪ ಕುಂದಿರ್ತಾರೆ.
ಮತ್ತ ಶಾಣೆ ಅದೀನಿ ಅಷ್ಟ ಅದಕ್ಕ.
ಚುಂಗು ಚುಂಗು ಚು
ಅಲ್ಲಿ ನೋಡಲ್ಲ ಅವ ಕಾಪಿ ಕ್ಯಾಟ್ ನೋಡಲ್ಲ ನಿಂದ ಹೆಂಗ್ ಮಾಡತ್ತಾನ.
ಚಿ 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 ಅಹ ಅಹ ಟಿಂಗಿ ಟಿಂಗಿ ಟಿ.
<laughs>